ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ಗೇಮಿಂಗ್ ಬಗ್ಗೆ ಮತ್ತು ಈ ಬೆಟ್ಟಿಂಗ್ ಬಗ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕಂತ ಇದ್ದೀನಿ. ಜ್ಯೋತಿಷ್ಯದ ಪ್ರಕಾರ ನಮ್ಮ ಜಾತಕದಲ್ಲಿ ನಾವು ಗೇಮಿಂಗ್ ಆಡಿ ಹಣ ಸಂಪಾದನೆ ಮಾಡಬೇಕು, ಬೆಟ್ಟಿಂಗ್ ಆಡಿ ಹಣ ಸಂಪಾದನೆ ಮಾಡಬೇಕು, ಟ್ರೇಡಿಂಗ್ ಮಾಡಿ ಹಣ ಸಂಪಾದನೆ ಮಾಡಬೇಕು, ಶೇರ್ ಮಾರ್ಕೆಟ್ ಮಾಡಿ ಹಣ ಸಂಪಾದನೆ ಮಾಡಬೇಕು. ಇದು ಗ್ಯಾಮ್ಲಿಂಗ್ ಯಾವುದೇ ಥರದಾದ ಗ್ಯಾಮ್ಲಿಂಗ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಇಸ್ಪೀಟ್ ಆಗಿರ್ಬೋದು, ಕುದುರೆ ರೇಸ್ ಆಗಿರ್ಬೋದು, ಎನಿ ಒನ್ ಆಗಿರ್ಬೋದು, ಅಥವಾ ಕೆಸಿನೋ ಗೇಮ್ಗಳು. ಇವಾಗ ಅತಿ ಹೆಚ್ಚಾಗಿ ನಡೀತಿರೋದು ಕೆಸಿನೋ ಗೇಮ್ಗಳು. ಮೊಬೈಲ್ ಆ್ಯಪ್ಗಳಲ್ಲೆಲ್ಲ ಬಂದಿರೋದ್ರಿಂದ ಸುಮಾರು ಜನ ಕೆಸಿನೋ ಗೇಮ್ಗಳನ್ನು ಆಡ್ತಾರೆ. ಈ ಕೆಸಿನೋ ಗೇಮಿಂದ ನಾವು ಹಣ ಸಂಪಾದನೆ ಮಾಡ್ಬೋದಾ, ಮಾಡೋಕ್ಕಾಗಲ್ವಾ, ಮಾಡಬೇಕು ಅಂತಂದರೆ ಯಾವ ರೀತಿ ಕಾಂಬಿನೇಷನ್ ಇರಬೇಕು, ಮಾಡೋಕ್ಕಾಗಲ್ಲ ಅಂದರೆ ಯಾವ ರೀತಿ ಕಾಂಬಿನೇಷನ್ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಇವತ್ತು ಮಾಹಿತಿ ಕೊಡ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ಗ್ರಹ ಯಾವುದು, ಯಾವ ಗ್ರಹ ನಮಗೆ ಜಾಸ್ತಿ ಪ್ರಚೋದನೆ ಮಾಡುತ್ತೆ ಅದೆಲ್ಲ ಆಡೋಕ್ಕೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ಇನ್ಫಾರ್ಮೇಷನ್ ಕೊಡ್ತೀನಿ. ನಮ್ಮ KP advance astrology ಪ್ರಕಾರ ಯಾವ ರೀತಿ ನೋಡಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇದೆಲ್ಲ ನೀವು ಪರಾಶರದಲ್ಲಿ ಎಲ್ಲ ನೋಡಿ ಹೇಳೋಕ್ಕೆಲ್ಲ ಬರಲ್ಲ. ಏನಕ್ಕೆ ಅಂದರೆ ಇದು ನಮ್ಮ KP ಸಿಸ್ಟಮಲ್ಲಿ ಮಾತ್ರನೇ ಸಾಧ್ಯ. ಏನಕ್ಕೆ KP system ಅಂತಂದಾಗ ಇಲ್ಲಿ ಭಾವ ಲಿಂಕ್ಸ್ ಅನ್ನೋದೆಲ್ಲ ಬರುತ್ತೆ. ಈ ಭಾವ ಲಿಂಕ್ಸನ್ನು ತೊಗೊತೀವಿ, 1 to 12ವರೆಗೂ ಭಾವ ಲಿಂಕ್ಸ್ ಅನ್ನೋದು ಬರುತ್ತೆ. ಆ ಭಾವಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ನಾವು ಕಲೆಕ್ಟ್ ಮಾಡಿ ನಾವು ನಿಮಗೆ ತಿಳಿಸ್ಕೊಡ್ಬೋದು. ಯಾವುದೇ ಒಂದು ಎನಿ ಒನ್ ಜಾತಕ, ನೀವು ಕೆಸಿನೋ ಗೇಮಲ್ಲಿ ದುಡ್ಡು ಹಣ ಹಾಕಿ ವೇಸ್ಟ್ ಮಾಡ್ಕೊಂಡಿದ್ದೀರಾ, ಹಣ ಸಮಸ್ಯೆ ಆಗಿದೆ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅಥವಾ ಅದು ಏನಕ್ಕೆ ಥರ ಆಗಿದೆ ಅನ್ನೋದೆಲ್ಲ ತಿಳ್ಕೊಬೋದು ಜಾತಕದ ಪ್ರಕಾರ. ನಿಮ್ಗೆ ಐದನೇ ಭಾವ ಚೆನ್ನಾಗಿದ್ರೆ ನಿಮಗೆ ಯಾವುದೇ ಥರ ಸಾಲ ಆಗದಲೇ ನೀವೇನೇನೆಲ್ಲ ಆಡ್ತೀರಾ ಗೇಮ್ಗಳಿಂದ ಹಣ ಸಂಪಾದನೆ ಮಾಡ್ತೀರಾ, ಓಕೆನಾ. ಅದೇ ರೀತಿ ಯಾವುದೇ ಒಂದು ಬೆಟ್ಟಿಂಗ್ ಆಡಿ, ಶೇರ್ ಮಾರ್ಕೆಟ್ ಮಾಡಿ, ಟ್ರೇಡಿಂಗ್ ಮಾಡಿ, ಏನೇ ಮಾಡಿದ್ರು ಹಣ ಬರುತ್ತೆ ಐದನೇ ಭಾವ ಚೆನ್ನಾಗಿದ್ರೆ. ಐದನೇ ಭಾವ ಚೆನ್ನಾಗಿಲ್ಲ ಅಂತಂದರೆ ನೀವು ಏನೇ ಮಾಡಿದ್ರೂ ಹಣ ಬರಲ್ಲ. ಹಾಗಾಗಿ ನಮ್ಮ ಜಾತಕದ ಪ್ರಕಾರವೂ ಚೆನ್ನಾಗಿದೆಯಲ್ಲ ಅಂತ ನೋಡ್ಕೊಬೇಕು. ನಮ್ಮ ಜಾತಕದಲ್ಲಿ ನೋಡ್ಕೋಬೇಕು ಅಂದರೆ ನಮಗೆ date of birth, timings, place ಬೇಕಾಗುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟು. ನಿಮ್ಮ ಹೆಸರು ಮೇಯ್ನಾಗಿ ವೆರಿ ಇಂಪಾರ್ಟೆಂಟ್ ಅಂದರೆ ಟೈಮಿಂಗ್ಸು. ಟೈಮಿಂಗ್ಸ್ ಕರೆಕ್ಟಾಗಿಲ್ಲ ಅಂತಂದರೆ ಜಾತಕ ನೋಡೋಕ್ಕಾಗಲ್ಲ. ನೀವು ಬೇರೆ ಥರ ಪರಾಚಾರದ ರೀತಿ ಆ ಗ್ರಹಗಳನ್ನೆಲ್ಲ ಕೂರಿಸ್ಕೊಂಡು ಆ ಗ್ರಹ ಇಲ್ಲಿ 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 ಮ್ಯಾಜಿಕ್ ಮಾಡ್ಬೋದು, ಬಟ್ ನಮ್ಮದ್ರಲ್ಲಿ ಆ ಥರ ಎಲ್ಲ ಬರೋಲ್ಲ. ಪಕ್ಕಾ ಟೈಮಿಂಗ್ಸ್ ಇದ್ದರೆ ಮಾತ್ರನೇ ನಮಗೆ ಪರ್ಫೆಕ್ಟ್ ಆದ ರಿಸಲ್ಟನ್ನು ಕೊಡೋಕ್ಕೆ ಸಾಧ್ಯ. ಪಕ್ಕಾ ಟೈಮಿಂಗ್ಸ್ ಇಲ್ಲ ಅಂತಂದರೆ ರಿಸಲ್ಟ್ ಬರೋದು ಕಷ್ಟ ಆಗುತ್ತೆ. ಇವಾಗ ನಾವು ಈ ಗೇಮಿಂಗ್ಗಳಲ್ಲಿ ಅಂತ ಬಂದಾಗ ಈ ಕೆಸಿನೋ ಗೇಮ್ ಅನ್ನೋದು ಸಿಕ್ಕಾಪಟ್ಟೆ ಹೈಲೈಟ್. ಇವಾಗ ಎಲ್ಲ ಕಡೆ ಎಲ್ಲರೂ ಮೊಬೈಲಲ್ಲೂ ಕೆಸಿನೋ ಗೇಮ್ಗಳು ಆಡ್ತಾ ಇರ್ತಾರೆ. ಅದರಲ್ಲೂ ಹಣ ಸಂಪಾದನೆ ಮಾಡ್ಕೊಳ್ಳೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅದರಿಂದ ಹೋಗೋರು ಜಾಸ್ತಿ ಜನ ಇದ್ದಾರೆ. ಎಷ್ಟು ಜನ ಗೆಲ್ತಾರೆ, ಎಷ್ಟು ಜನ ಸೋಲ್ತಾರೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ಮೇಯ್ನಾಗಿ ಕೆಸಿನೋ ಗೇಮಲ್ಲಿ ಈ ಕೆಸಿನೋ ಗೇಮಲ್ಲಿ ಇಲ್ಲ ಅಂದ್ರೂ 3000 ಪ್ಲಸ್ ಗೇಮ್ಸ್ಗಳಿದ್ದಾವೆ ಈ ಕೆಸಿನೋ ಗೇಮಲ್ಲಿ. ಈ ಗೇಮ್ಗಳಲ್ಲಿ ಎಲ್ಲರೂ ಅಡಿಕ್ಟ್ ಆಗಿಬಿಡ್ತಾರೆ. ಯಾಕಂದರೆ ದುಡ್ಡು ಒಂದೇ ಸಲ ಶ್ರೀಮಂತ ಆಗ್ಬೋದು, ಬೇಗನೆ ಹಣ ಸಂಪಾದನೆ ಮಾಡ್ಬೋದು, ಬೇಗನೆ ದುಡ್ಡು ಮಾಡ್ಬೋದು. ಯಾರು ದುಡಿಯೋಕೆ ಹೋಗ್ತಾರೆ, ಆರಾಮಾಗಿ ಇದ್ರೊಳಗೆ 100 ರೂಪಾಯಿ ಹಾಕಿದ್ರೆ 500 ರೂಪಾಯಿ ಬರುತ್ತೆ, 1000 ಬರುತ್ತೆ ಅಂತ ಆಡೋಕ್ಕೆ ಹೋಗ್ತಾರೆ. ಸುಮಾರು ಜನ ಕಳ್ಕೊಂಡು ಹೋಗೋರು ಇದ್ದಾರೆ. ಎಷ್ಟು ಜನ ಪರ್ಸೆಂಟೇಜು ಅಂತಂದರೆ ಇವಾಗ ನೋಡಿ, 100%ಅಲ್ಲಿ ಇಲ್ಲ ಅಂದರೂ 80% ಜನ ಹಣನ ಕಳ್ಕೊಂಡಿದ್ದಾರೆ. ಓಕೆನಾ? ಇನ್ನು 20% ಜನ ಮಾತ್ರನೇ ಹಣನ ಸಂಪಾದನೆ ಮಾಡ್ಕೊಂಡಿರೋಕ್ಕೆ ಸಾಧ್ಯ. ಆಯಿತಾ? 20% ಮಾತ್ರನೇ ಹಣ ಸಂಪಾದನೆ ಮಾಡ್ಕೊಂಡಿರ್ತಾರೆ. ಅದರಲ್ಲೂ ಕಡಿಮೆ 20 ಕೊಡೋಕ್ಕೆ ಬರಲ್ಲ, ಒಂದು 10% ಅಂತ ಅಂದ್ಕೊಳ್ಳಿ, ಒಂದು 10%. ಈ 10%ಅಲ್ಲಿ ಯಾರಿಗೆ ಕಾಂಬಿನೇಷನ್ಗಳು ಚೆನ್ನಾಗಿರುತ್ತೆ, ಐದನೇ ಭಾವ ಚೆನ್ನಾಗಿರೋರು ಮಾತ್ರನೇ ಹಣ ಸಂಪಾದನೆ ಮಾಡೋಕ್ಕೆ ಸಾಧ್ಯ. ಐದನೇ ಭಾವ ಚೆನ್ನಾಗಿಲ್ಲ ಅಂದ್ಕೊಳ್ಳಿ, ನಾವು ಹಣ ಸಂಪಾದನೆ ಮಾಡೋಕ್ಕಾಗಲ್ಲ, ನಾವು ಮೋಸ ಹೋಗ್ತೀವಿ, ದುಡ್ಡು ಕಳ್ಕೊತೀವಿ, ಈ ಥರ ಎಲ್ಲ ಆಗುತ್ತೆ. ಅದರಲ್ಲೂ ಈ ಕೆಸಿನೋ ಗೇಮ್ ಅಂತ ಏನು ಬರುತ್ತಲ್ಲ, ಇದರೊಳಗೆ ವೆರಿ ವೆರಿ ಇಂಪಾರ್ಟೆಂಟಾಗಿ ಒಂದೇ ಒಂದು ಗೇಮ್ ಇದೆ, ತುಂಬ ಫೇಮಸ್ ಗೇಮ್ ಅದು. ಆ ಗೇಮಲ್ಲಂತೂ ಸಿಕ್ಕಾಪಟ್ಟೆ ಹಣನೂ ಮಾಡ್ತಾರೆ, ದುಡ್ಡು ಕಳ್ಕೊತಾರೆ. ಮತ್ತು ಅದು ಬಿಟ್ಟರೆ ಗೇಮ್ಸ್ಗಳಲ್ಲಿ ಬಂದಾಗ ನೀವು ಕ್ರಿಕೆಟ್ ಬೆಟ್ಟಿಂಗ್ ಆಗಿರ್ಬೋದು, ಬೇರೆ ಬೇರೆ ರೀತಿ ಬೆಟ್ಟಿಂಗ್ಸ್ಗಳೆಲ್ಲ ಆಡಿ ಹಣ ಗಳಿಸ್ಕೊಂಡಿದ್ದವರು ಇದ್ದಾರೆ, ಸೋತವರು ಇದ್ದಾರೆ. ಬಟ್ ಈ ಕೆಸಿನೋ ಗೇಮಲ್ಲಿ ತುಂಬ ಫ್ರಾಡ್ ಆಗುವಂಥ ಗೇಮು ಒಂದಿದೆ, ಅದರಿಂದ ಹಣ ಮಾಡ್ಕೊಳ್ಳೋ ಗೇಮು ಒಂದೇ. ಅದು ಒಂದು ಏವಿಯೇಟರ್ ಆ್ಯಪ್ ಅಂತ ನೀವು ನೋಡ್ಕೋಬೋದು. Aviator game. ಈ ಗೇಮ್ ಬಂದು ನಿಮಗೆ ಸಿಕ್ಕಾಪಟ್ಟೆ ದುಡ್ಡು ಮಾಡುತ್ತೆ. ಆದರೆ ಹೆಂಗೆ ಕೊಡುತ್ತಪ್ಪ ಅಂತಂದರೆ, ಒಂದು ಫ್ಲೈಟ್ ಗೇಮ್ ಇದು. ಓಕೆನಾ? ಈ ಫ್ಲೈಟು ಈ ಮೇಲೆ ಹೋದಷ್ಟು ಇವರಿಗೆ ದುಡ್ಡು ಜಾಸ್ತಿ. ಇದು 1x, 2x, 3x, 4x, 5x ಅಂತ ಹೋಗುತ್ತೆ. ಕೆಲವೊಂದು ಸಲ 1xಗೆ ಬ್ರೇಕ್ ಆಗುತ್ತೆ, ಕೆಲವೊಂದು ಸಲ 4xವರೆಗೂ ಹೋಗುತ್ತೆ, 5x ಹೋಗುತ್ತೆ, 10, 20, 30 ಈ ಥರ ಎಲ್ಲ ಹೋಗುತ್ತೆ. ಬಟ್ ಇದ್ರಲ್ಲಿ ಅದೃಷ್ಟ ಇರೋರು ಸಂಪಾದನೆ ಮಾಡ್ಕೋತಾರೆ, ಮತ್ತು ಟ್ರಿಕ್ಸ್ ಗೊತ್ತಿರೋರು ಮಾಡ್ತಾರೆ, ಸಂಪಾದನೆ ಮಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲಿ ಏನಾಗುತ್ತಪ್ಪ, ಏನಕ್ಕೆ ಇದೆಲ್ಲ ಆಡ್ತಾರೆ ಅಂತಂದರೆ, ಇಲ್ಲಿ 100 ರೂಪಾಯಿ ಹಾಕಿದ್ರೆ ಅಲ್ಲಿ 2x ಬಂತು ಅಂತಂದರೆ 200 ರೂಪಾಯಿ ಸಿಗುತ್ತೆ. ಇಲ್ಲೇನಾರು ಅವನು 1000 ರೂಪಾಯಿ ಇನ್ವೆಸ್ಟ್ ಮಾಡ್ದ ಅಂತಂದರೆ 2x ಬಿತ್ತು ಅಂದರೆ 2000 ಬರುತ್ತೆ. ಇಲ್ಲೇನಾರು 10,000 ರೂಪಾಯಿ ಇನ್ವೆಸ್ಟ್ ಮಾಡ್ದ ಅಂತಂದರೆ ಒಂದೇ ಸಲಿಗೆ 2x ಬಂತು ಅಂತಂದರೆ ಅಲ್ಲಿಗೆ ಅವನಿಗೆ 20,000 ಬರುತ್ತೆ. ಓಕೆನಾ? ಇದೇ ರೀತಿ ಇದು 2x ಬಿದ್ದರೆ ಇಷ್ಟು, ಅದಕ್ಕಿಂತ ಜಾಸ್ತಿ ಬರುತ್ತೆ 3x, 4x, 5x ಬಿತ್ತು ಅಂತಂದರೆ ಒಂದೇ ಸಲಿಗೆ ಒಂದು 50,000 ಲಕ್ಷಗಟ್ಟಲೆ ದುಡ್ಡು ಮಾಡ್ಬೋದು. ಬಟ್ ಇದೆಲ್ಲ ಸ್ವಲ್ಪ ಫ್ರಾಡ್ ಆಗುತ್ತೆ. ಹೆಂಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಇವೆಲ್ಲ ಯಾರು ಸಂಪಾದನೆ ಮಾಡೋಕ್ಕಾಗುತ್ತೆ ಅಂತಂದರೆ ದುಡ್ಡಿರುವಂಥ ವ್ಯಕ್ತಿಗಳು ಮಾತ್ರನೇ ಹಣ ಸಂಪಾದನೆ ಮಾಡೋಕ್ಕೆ ಸಾಧ್ಯ. ಇದರೊಳಗೆ ದುಡ್ಡು ಇಲ್ದಲ್ಲೇ ಇರೋರು ಹಣ ಸಂಪಾದನೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸಂಪಾದನೆ ಮಾಡಬೇಕಂದ್ರೆ ಅವನಿಗೆ ಜಾತಕದಲ್ಲಿ ಕಾಂಬಿನೇಷನ್ ಚೆನ್ನಾಗಿರಬೇಕು.
ಆ ಯಾವ ಭಾವ ನೋಡಬೇಕಂತ ಇಲ್ಲಿ ಬರ್ತೀನಿ. 1ನೇ ಭಾವ, 5ನೇ ಭಾವ, 11ನೇ ಭಾವ ವೆರಿ ವೆರಿ ಇಂಪಾರ್ಟೆಂಟಾಗಿ ನಾವು ಚೆಕ್ ಮಾಡಬೇಕು. ಅದನ್ನು ಹೇಗೆ ಚೆಕ್ ಮಾಡಬೇಕು ಅನ್ನೋದೆಲ್ಲ ತಿಳಿಸ್ಕೊಡ್ತೀನಿ. ಈ Aviator Game ಅನ್ನೋದ್ರ ಬಗ್ಗೆನೇ ನಾನು ಇವತ್ತು ತುಂಬ ಮಾಹಿತಿನ ಕೊಡ್ತೀನಿ. ಏನಕ್ಕೆ ಅಂತಂದರೆ ನೋಡಿ, ಅದೇ ಥರ ಫ್ರಾಡು ನಡೆಯುತ್ತೆ. ಈ Aviator Game ಅಂತ ನೀವೇನಾದ್ರು ಯೂಟ್ಯೂಬಲ್ಲಿ ಹೊಡೆದ್ರೆ ನಿಮಗೆ ಅದರೊಳಗೆ ಸುಮಾರು ಜನ ಟ್ರಿಕ್ಸ್ಗಳು ಕೊಡೋರಿದ್ದಾರೆ, ಮತ್ತು ಹ್ಯಾಕರ್ಸ್ಗಳಿದ್ದಾರೆ. ಹ್ಯಾಕರ್ಸ್ಗಳು ಏನು ಮಾಡ್ತಾರೆ, ಈ ಏವಿಯೇಟರ್ನಲ್ಲಿ ಪ್ರೆಡಿಕ್ಟಿವ್ ಆ್ಯಪ್ ಅಂತ ಕೊಡ್ತಾರೆ, ಓಕೆನಾ? ಪ್ರೆಡಿಕ್ಟಿವ್ ಆ್ಯಪ್ ಅಂತ ಬರುತ್ತೆ. Aviator ಏನು ಇವಾಗ ಏನು ಸ್ಕೋರ್ ಹೋಗ್ತಿರುತ್ತೆ, ಆ ಸ್ಕೋರ್ ಕರೆಕ್ಟಾಗಿ ತೋರಿಸೋ ಥರ ನಿಮಗೆ ಆ ಸಿಸ್ಟಮ್ ಮುಂದೆ ಒಂದೆರಡು ಮೊಬೈಲ್ ಇಟ್ಬಿಟ್ಟು ಸೇಮ್ ಬರ್ತಿರೋ ಥರ ತೋರಿಸ್ತಾರೆ. ಈ ಥರ ಒಂದು 3, 4, 5 ಜನ ಇದ್ದಾರೆ. ಬಟ್ ಅವರೆಲ್ಲ ಏನು ಮಾಡ್ತಾರೆ, ಎಲ್ಲ ಫ್ರಾಡ್, ಎಲ್ಲ ಸ್ಕ್ಯಾಮಿಂಗು. ನೀವೇನು ಮಾಡ್ತೀರ, ಏನಾದ್ರು ನೀವು ಯಾಮಾರ್ಬಿಟ್ಟು ಪ್ರೆಡಿಕ್ಟಿವ್ ಆ್ಯಪ್ ಬರುತ್ತೆ, ಪ್ರೆಡಿಕ್ಟಿವ್ ಆ್ಯಪಿಂದ ಏನು ಬರುತ್ತೆ, ನೆಕ್ಸ್ಟು ಸ್ಕೋರ್ ಏನು ಬರುತ್ತೆ ಅಂತ ತಿಳ್ಕೊಂಡು ನಾವು ದುಡ್ಡು ಹಾಕ್ಬಿಡ್ಬೋದು ಅಂತೇಳಿ ತಿಳ್ಕೊಂಡು ನೀವೇನಾದರೂ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇವರು ವಾಟ್ಸಪ್ಪಲ್ಲಿ ಚಾಟ್ ಮಾಡಿ ನೀವೇನಾದ್ರು ದುಡ್ಡು ಹಾಕಿ ಯಾಮಾರಿದ್ರೆ ಅಂದರೆ ಹೋಯ್ತು ದುಡ್ಡು. ದುಡ್ಡು ಅವ್ರು ಕೇಳ್ತಾರೆ, ಆ್ಯಪ್ ಕೊಡಬೇಕು ಅಂತಂದರೆ ನೋಡಪ್ಪ 5,000 ರೂಪಾಯಿ ಇರುತ್ತೆ, 5,000 ರೂಪಾಯಿ ಕೇಳ್ತಾರೆ ಅವರು, ಆಯಿತಾ? ಈ 5,000 ರೂಪಾಯಿ ಕೇಳ್ತಾರೆ. 5,000 ರೂಪಾಯಿ ನೀವೇನು ಕೊಟ್ರಿ ಅಂತ ಅಂದರೆ ಮತ್ತೆ ನೆಕ್ಸ್ಟ್ ಅದು ಆ್ಯಕ್ಟಿವೇಟ್ ಆಗಬೇಕು ಅಂತಂದರೆ ಮತ್ತೆ ಅದಕ್ಕೊಂದು 5,000 ಅಂತ ಮತ್ತೆ ಒಂದು ದುಡ್ಡು ಕೇಳ್ತಾರೆ ನಿಮ್ಮ ಹತ್ರ. ಟೋಟಲಾಗಿ 10,000 ರೂಪಾಯಿ ನಿಮ್ಮ ಹತ್ರ ಈಸ್ಕೊಂಡು ನಿಮ್ಮ ನಂಬರನ್ನು ಬ್ಲ್ಯಾಕ್ ಮಾಡಿ ನಿಮಗೆ ಪಂಗನಾಮ ಇಡ್ತಾರೆ. ಮತ್ತು ನೀವು ಇದನ್ನು ಯಾವುದೇ ಒಂದು ಪೊಲೀಸ್ ಸ್ಟೇಷನಿಗೆ ಹೋದ್ರೂ, ಬ್ಯಾಂಕಿಗೆ ಹೋದ್ರೂ, ಸೈಬರ್ ಕ್ರೈಮಿಗೆ ನೀವು ಕಂಪ್ಲೇಂಟ್ ಕೊಟ್ಟರು ಸಹಿತ ಈ ದುಡ್ಡು ನಿಮಗೆ ಬರಲ್ಲ. ಏನಕ್ಕೆ ಅಂತ ಬರಲ್ಲ ಅಂತಂದರೆ ನಿಮ್ಮಂಥವ್ರು 1,000 ಜನ ಇರ್ತಾರೆ ಕಳ್ಕೊಂಡಿರೋರು. ಹಾಗಾಗಿ ಅವ್ರ ತಲೆ ಕೆಡಿಸ್ಕೊಳ್ಳಲ್ಲ, ಬಂದರೆ ಬಂತು, ಬರ್ದಲ್ಲಿದ್ದರೆ ಹೋಯ್ತು, ಅದಂತೂ ಗ್ಯಾರಂಟಿ ಅಂತೂ ಇಲ್ಲ. 5,000 10,000 ರೂಪಾಯಿಗೆಲ್ಲ ಅವ್ರ ತಲೆ ಕೆಡಿಸ್ಕೊಂಡು ಹುಡ್ಕಲ್ಲ. ಯಾಕಂದರೆ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋರು ಇದ್ದಾರೆ, ಆಯಿತಾ? ಲಕ್ಷ ಕಳ್ಕೊಂಡಿದ್ದಾರೆ, 9 ಲಕ್ಷ, 10 ಲಕ್ಷ, 20 ಲಕ್ಷ ಈ ಥರ ಕಳ್ಕೊಂಡಿರೋರು ಇದ್ದಾರೆ. ಹಾಗಾಗಿ ಅವ್ರು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. 5,000 ರೂಪಾಯಿ 10,000 ರೂಪಾಯಿ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನೀವು ಏನೇ ಮಾಡಿದ್ರು ಯಾವುದೇ ಬ್ಯಾಂಕಿಗೆ ಹೋಗಿ ನೀವು ಯಾರು ಇದೇ ಥರದ ಬ್ಯಾಂಕಲ್ಲಿ ಟ್ರಾನ್ಸ್ಲೇಟ್ ಆಗಿಬಿಟ್ಟಿದೆ, ಈ ಥರ ಕೊಟ್ಬಿಟ್ಟಿದ್ದೀವಿ, ಅದು ವಾಪಸ್ ಥರ ಮಾಡೋಕ್ಕಾಗತ್ತಂದರೆ ಬರಲ್ಲ. ನೀವೇನು ಮಾಡಿದ್ರು ಬರಲ್ಲ. ಇವರೆಲ್ಲ ತುಂಬ ದೊಡ್ಡ ಫ್ರಾಡ್. ಈ ಪ್ರೆಡಿಕ್ಟಿವ್ ಆ್ಯಪ್ ಅಂತ ಏನೋ ಯೂಟ್ಯೂಬಲ್ಲಿ ಹೇಳ್ಕೊಂಡು ಮಾಡ್ತಿರ್ತಾರಲ್ಲ ವೀಡಿಯೋಗಳನ್ನ, ಅಂಥವ್ರು ಮಾಡಿದ್ರೆ ಅದೇ ಕಾರಣಕ್ಕೂ ನಂಬೇಡಿ, ಅದು ನಿಮಗೆ ಬರಲ್ಲ, ಅದೇ ಕಾರಣಕ್ಕೂ ಬರೋದಿಲ್ಲ. ಇವ್ರು ಏನು ಮಾಡ್ತಾರೆ, ಬರೀ ವಾಟ್ಸಪ್ಪಲ್ಲಿ ಮಾಡ್ತಾರೆ, ನಿಮಗೆ ಚಾಟ್ ಮಾಡ್ತಾರೆ. ಡೈರೆಕ್ಟಾಗಿ ಕಾಲ್ ಮಾಡ್ತಾರೆ ಅಂತ ಕೇಳಿದ್ರೆ ನಾರ್ಮಲ್ ಕಾಲ್ ಮಾಡಲ್ಲ. ನಾರ್ಮಲ್ ಕಾಲ್ ಏನಾದ್ರು ಮಾಡಿದ್ರು ಅಂತಂದರೆ ಅವರು ಪೊಲೀಸರಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಏನಕ್ಕೆ ಇವ್ರ ಮೇಲೆ ಸಿಕ್ಕಾಪಟ್ಟೆ ಕೇಸ್ಗಳು, ಕಂಪ್ಲೇಂಟ್ಗಳು, ಸೈಬರ್ ಕ್ರೈಮ್ಗಳೆಲ್ಲ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ಅವರೇನು ನಾರ್ಮಲ್ ಕಾಲಲ್ಲಿ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ. ಹಾಗಾಗಿ ನಿಮಗೆ ಇದು ನಾರ್ಮಲ್ ಕಾಲಲ್ಲಿ ಈ ಪ್ರೆಡಿಕ್ಟಿವ್ ಆ್ಯಪ್ ಕೊಡೋವಂಥವ್ರು ವ್ಯಕ್ತಿಗಳು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲ್ಲ. ಬರೀ ವಾಟ್ಸಪ್ ಮಾಡ್ತಾ ಇರುತ್ತೆ, ಸೇಮ್ ನಂಬರಲ್ಲಿ ವಾಟ್ಸಪ್ ಮಾಡ್ತಾ ರನ್ನಿಂಗ್ ಇರುತ್ತೆ, ಆನ್ಲೈನ್ ಇರುತ್ತೆ. ಆ ಇಂಟರ್ನೆಟ್ ಬಳಸ್ಕೊಂಡು ಅವರು VPN connect ಮಾಡ್ಕೊಂಡು ಅವ್ರು ನಿಮ್ಗೆ ಚಾಟ್ ಮಾಡ್ತಾ ಇರ್ತಾರೆ. ಅವ್ರು ನೀವು ಯಾಮಾರ್ತೀರಾ, ನಿಮಗೂ ದುಡ್ಡು ಬೇಕಾಗಿರುತ್ತೆ, ಒಂದೇ ಸಲ ಶ್ರೀಮಂತ ಆಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು, ಲಕ್ಷಾಧಿಪತಿ ಆಗ್ಬೋದು ಒಂದೇ ವಾರದಲ್ಲಿ. ನಮಗೆ ತುಂಬ ಕಷ್ಟಗಳಿರುತ್ತೆ ಕೆಲವರಿಗೆ, ದುಡ್ಡು ಇಲ್ದಿರೋರಿಗೆ. ಯಾಮಾರ್ಬಿಡ್ತೀರ, ಒಂದು ಹೋದರೆ ಹೋಯ್ತು ಬಿಡು, 5,000ನೋ 3,000ನೋ ಕೊಟ್ಟು ತೊಗೊಂಬಿಡೋಣ, ಅದನ್ನು ತಗೊಂಡು ನಾವು ಏನೋ ಮಾಡ್ಕೊಬಿಡೋಣ ಅನ್ನೋ ಥರ ಹೋಗ್ತೀರ. ಇವಾಗ ಅವನ್ಯಾಕೆ 5,000 ರೂಪಾಯಿ ಮಾರಬೇಕು ಅನ್ನೋದು ಸ್ವಲ್ಪ ಯೋಚನೆ ಮಾಡಿ.
ಇವಾಗ ಅವನೇ 5,000 ರೂಪಾಯಿ ಕೊಡಬೇಕು, ಅದನ್ನೇ ಹಿಡ್ಕೊಂಡು ಅವನು ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗ್ಬೋದಲ್ಲ. ಅದೇ ಗೇಮಿಂಗ್ ಪ್ರೆಡಿಕ್ಟಿವ್ ಆ್ಯಪ್ ಹಿಡ್ಕೊಂಡು ಅವನು ಕೋಟ್ಯಾಧಿಪತಿ ಆಗ್ಬೋದು, ಲಕ್ಷಾಧಿಪತಿ ಆಗ್ಬೋದು. ನಿಮ್ಮ ಹತ್ರ ಯಾಕೆ 5,000 ರೂಪಾಯಿ ಬೇಡ್ಕೊಂಡು ಕೂತಿದ್ದಾನೆ? ಅವ್ನು ನಿಮ್ಗೆ ಆಫರ್ ಕೊಡ್ತಾಯಿದ್ದೀನಿ, ನಿಮಗೆ ಅದು ಕೊಡ್ತಾಯಿದ್ದೀನಿ, ಇದು ಕೊಡ್ತಾಯಿದ್ದೀನಿ ಅಂತ ಏನಾರು ಒಂದು ಕತೆ ಹೇಳ್ತಾರೆ. ಇದು ಯಾವುದನ್ನು ನಂಬೇಡಿ, ಓಕೆನಾ? ಫಸ್ಟು ನೀನು ಏನಪ್ಪ, ನೀವು ಅವ್ನಿಗೆ ಕೇಳಬೇಕಾದ ಪ್ರಶ್ನೆ ಏನಪ್ಪ ಅಂತಂದರೆ, ನೋಡಿ ಸರ್ ನೀವು ಕೊಡ್ತೀನಿ ಅಂತಂದರೆ ಒನ್ ಡೇ ನನಗೆ ಫ್ರೀಯಾಗಿ ಕೊಡಿ, ಓಕೆನಾ? ನಿಮಗೆ 5,000 ರೂಪಾಯಿ 10,000 ರೂಪಾಯಿ ನಾನು 1 to double ಕೊಡ್ತೀನಿ, 20,000ನೇ ಕೊಡ್ತೀನಿ ನಿಮಗೆ. ನನಗೆ ಒಂದು ದಿವಸ ಫ್ರೀ ಕೊಡಿ, ಒಂದು ದಿವಸ ಫ್ರೀ ಕೊಡಿ, ನಾನು ಆಡ್ ದುಡ್ಡು ಮಾಡ್ಕೊಂಡು ನಾನು ನಿಮಗೆ ಅದು ವಾಪಸ್ ಕೊಡ್ತೀನಿ ಅಂತ ಕೇಳಿ ನೋಡಿ. ಅವ್ರು ನಿಮಗೆ ಯಾವುದೇ ಕಾರಣಕ್ಕೆ ಮೆಸೇಜ್ ರಿಪ್ಲೈ ಕೊಡೋಲ್ಲ. ರಿಪ್ಲೈ ಕೊಟ್ರು ನಿಮ್ಗೆ ಬೇಕಾದ್ರೆ ಆಫರಲ್ಲಿ ಕೊಡ್ತೀನಿ, ನಾನು 3,000 ರೂಪಾಯಿ ಕೊಡ್ತೀನಿ, 2,000 ರೂಪಾಯಿ ಕೊಡ್ತೀನಿ, ತಗೊಳ್ಳಿ ಬೇಕಾದ್ರೆ ಅಂತಾರೆ. ಆ 2,000 ರೂಪಾಯಿ ಹಾಕಿದ್ರಿ ಅಂದ್ರೆ ಪಂಗ್ನ ಮನೆ ಅದು ಬರೋಲ್ಲ, ಓಕೆನಾ? ಹಾಗಾಗಿ ಯಾವುದೇ ಕಾರಣಕ್ಕೂ ನಂಬಿ ನೀವು ಇಂಥವ್ರಿಗೆಲ್ಲ ದುಡ್ಡು ಹಾಕಿ ದುಡ್ಡು ಕಳ್ಕೊಬೇಡಿ. ಯಾಕಂದರೆ Aviator ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಇದರಲ್ಲಿರೋವಂಥ ಒಂದು ನೆಗೆಟಿವ್ನು ಸಹಿತ ನಿಮಗೆ ತಿಳಿಸ್ಕೊಡ್ಬೇಕು. ಹಾಗಾಗಿ ನಿಮಗೆ ಇದನ್ನು ತಿಳಿಸ್ಕೊಡ್ತಾಯಿದ್ದೀನಿ. ಸುಮಾರು ಜನ ನಮ್ಮ ಅರ್ಥ ಕನ್ಸಲ್ಟೇಷನ್ ತೊಗೊತಾರೆ, ಸುಮಾರು ಜನ ಈ ಥರ ಎಲ್ಲ ಮಾಡ್ಕೊಂಡು ಫ್ರಾಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಫ್ರಾಡಾಗಿ ದುಡ್ಡು ಕಳ್ಕೊಂಡಿದ್ದಾರೆ. ಹಾಗಾಗಿ ನಿಮಗೆ ಹೇಳ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಜನ ಸ್ಕ್ಯಾಮರ್ಸ್ಗಳಿದ್ದಾರೆ, ಸಿಕ್ಕಾಪಟ್ಟೆ ಜನ ನಿಮಗೆ ಯಾಮಾರಿಸ್ತಾರೆ. ಹಾಗಾಗಿ ಇದನ್ನು ತಗೊಳಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ತೊಗೊಬೇಡಿ. ಅವನು ಏನೇ ಮಾಡ್ತೀನಿ ಅಂದರೂ ತಗೊಳಕ್ಕೆ ಹೋಗಬೇಡಿ. ಒನ್ ಡೇ ಫ್ರೀ ಕೇಳಿ, ಫುಲ್ಲು ನೀವು ಅದು ಗೇಮ್ ನಿಮ್ಮ ಹತ್ರಕ್ಕೆ ನೀಟಾಗಿ ಬಂದು ಕರೆಕ್ಟಾಗಿ ಪ್ರಾಡಕ್ಟ್ ಬರ್ತಿದೆ ಅಂದರೆ ಮಾತ್ರ 1 to double ನೀವು ಜಾಸ್ತಿನೇ ಕೊಡ್ತೀರ, ಓಕೆನಾ? ಬಟ್ ಅವ್ರು ಕೊಡೋದಿಲ್ಲ, ಅದರ ಆ್ಯಪು ಇಲ್ಲ, ಓಕೆನಾ? ಅವ್ರು ಒಂದು ಕ್ರಿಯೇಟ್ ಮಾಡಿ ಆ ಥರ ನಿಮಗೆ ಯಾಮಾರಿಸ್ತಾರೆ. ಒಂದೇ ವೀಡಿಯೋನ ಒಂದು 10 ಸಲ ಹಾಕ್ತಾರೆ, ಯೂಟ್ಯೂಬಲ್ಲಿ ಹಾಕಿ ಅಲ್ಲಿ ಇಲ್ಲಿ ಅವರು ಇವರು ಯೂಟ್ಯೂಬಲ್ಲೆಲ್ಲ ಹಾಕ್ಕೊಂಡು ಸ್ಕ್ಯಾಮ್ ಮಾಡ್ತಿದ್ದಾರೆ. ಹಾಗಾಗಿ ನೀವು ಇದಕ್ಕೆ ಮಾತ್ರ ಹೋಗಕ್ಕೆ ಹೋಗ್ಬೇಡಿ. ಈ Aviator Game ಪ್ರೊಡಕ್ಟಿವ್ ಆ್ಯಪಿಗೆ ಹೋಗಬೇಡಿ. ನೀವು Aviator ಆ್ಯಪನ್ನು ಕೆಸಿನೋ ಗೇಮಲ್ಲಿ ನೀವು ಹೋಗಿ ಆಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂಥ ಆ್ಯಪ್ ಇದೆ, ಅದರೊಳಗೆ ನೀವು ಆಡ್ತೀರಾ, ಆಡಿ ನೀವು ದುಡ್ಡಿದ್ರೆ ದುಡ್ಡು ಮಾಡ್ತೀರಾ, ಇಲ್ಲ ಅಂದರೆ 100-100 ರೂಪಾಯಿ ಎಲ್ಲ ಆಡ್ಕೊಂಡು ನೀವು ಆಡ್ಕೊಂಡು ಕೂತ್ಕೊಂಡ್ರೆ ಲಾಸ್ ಮಾಡ್ತೀರಾ. ಏನಕ್ಕೆ ಅಂತಂದರೆ ಈ Aviator Game ಏನು ಡೆವಲಪ್ ಮಾಡಿರ್ತಾರಲ್ಲ ಆ ಗೇಮು, ಆ ವ್ಯಕ್ತಿಗಳು ಏನು ಮಾಡಿರ್ತಾರೆ, ಒಬ್ಬ ವ್ಯಕ್ತಿ ಇಷ್ಟು ಮಟ್ಟಿಗೆ ಅವ್ನು ದುಡ್ಡು ಹಾಕಿ ಈ ಥರ ಮಾಡ್ಕೊಂಡು ಡೈ ಈ ಥರ ಇಷ್ಟೊತ್ತು ಆಡ್ತಿದ್ದಾನೆ ಅಂತಂದಾಗ ಇಷ್ಟೊತ್ತಾದಮೇಲೆ ಅವ್ನು ದುಡ್ಡು ಹಾಕೋ ಟೈಮಿಗೆ ಕಟ್ಟಾಗಬೇಕು, ನಾವು ಸ್ವಲ್ಪ ಕೊಡಬೇಕು ಅವನಿಗೆ, ಅವ್ನು ನಾವು ಕೊಟ್ಟು ಅವ್ನು ತಕ್ಕಂದ್ರೆ ಹತ್ತಷ್ಟು ಕಿತ್ಕೊಬೇಕು ಅನ್ನೋ ಒಂದು ಇದರೊಳಗೆ ಗೇಮಿಂಗೆಲ್ಲ ಮಾಡಿರ್ತಾರೆ. ಪ್ರತಿಯೊಂದು ಗೇಮ್ ಏನಿದೆ ಅಷ್ಟು ಗೇಮ್ ಇದೇ ಥರನೇ ಇರುತ್ತೆ, ಓಕೆನಾ? ಅದು ಸಾಫ್ಟ್ವೇರ್ ಡೆವಲಪ್ಮೆಂಟೇ ಈ ಥರ ಮಾಡಿರ್ತಾರೆ. ನೀವೇನಾದರೂ ಯಾಮಾರಿ ಆಡಿದ್ರಿ ಅಂದರೆ ಹೋಯ್ತು. ಇಲ್ಲಿ ಓಡೋ ಲಕ್ಷ ಲಕ್ಷ ಸಂಪಾದನೆ ಮಾಡೋರು ಹೇಗೆ ಆಡ್ತಾರೆ ಅಂತಂದರೆ, ದಿವಸಕ್ಕೆ ಒಂದು ಗೇಮ್ ಎರಡು ಗೇಮ್ ಮಾತ್ರ ಅವ್ರು ಆಡ್ತಾರೆ. ಇವಾಗ ಆ ಫ್ಲೈಟಿಂಗ್ ಹೋಗ್ಬೇಕಾದ್ರೆ ಎಷ್ಟೊತ್ತಿಗೆ ಹೋಗಿ ಅದನ್ನು ಒಂದು ಗೇಮ್ ಒಂದು ಟಿಕ್ ಓಡಿಸ್ತಾರೆ, ಟ್ರಿಕ್ ಇರುತ್ತೆ ಅವರಿಗೆ. ಆ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ನೀವು ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಒಂದು ದಿವಸಕ್ಕೆ ಒಂದು ಸಲಿನೋ ಎರಡು ಸಲಿನೋ ಅವ್ರು ಆಡ್ತಾರೆ ಅಂದರೆ ಒಂದು 5 ನಿಮಿಷ ಅವ್ರಿಗೆ ಆಡಿಬಿಟ್ಟು ಯಾವ ಟೈಮಲ್ಲಿ ಅದು ರೇಸ್ ಆಗ್ಬೋದು ನೋಡ್ಕೊಂಡು ಅಂಥ ಟೈಮಿಗೆ ಅವರು ಅಮೌಂಟ್ ಪೇ ಮಾಡಿಬಿಟ್ಟು ಎತ್ಕೊಂಡು ಹೊರಗಡೆ ಬಂದುಬಿಡ್ತಾರೆ. ನಾವೇ ಕೆಲವ್ರು ಏನು ಮಾಡ್ತಾರೆ, 100-100 ರೂಪಾಯಿ 50 ರೂಪಾಯಿ ಆಡೋರು 20 ರೂಪಾಯಿ ಆಡೋರು ಏನು ಮಾಡ್ತಾರೆ, ದುಡ್ಡು ಹಾಕ್ತಾನೆ ಇರ್ತಾರೆ, ದುಡ್ಡು ಹೋಗ್ತಾನೆ ಇರುತ್ತೆ. ನೀವು ಒಂದು ಸಲ ಎರಡು ಸಲ ದುಡ್ಡು ಬರುತ್ತೆ, ಆಮೇಲೆ ಮತ್ತೆ ಹೋಗುತ್ತೆ, ಮತ್ತೊಂದು ಒಂದು ಸಲ 2-3 ಸಲ ಹೋಗುತ್ತೆ, ಒಂದು ಸಲ ಬರುತ್ತೆ. ಈ ರೀತಿ ಮಾಡಿ ಮಾಡಿ ಇರೋ ಬರೋ ದುಡ್ಡೆಲ್ಲ ಕಳ್ಕೊತಾರೆ. ಹಾಗಾಗಿ ಇಂಥ ವಿಚಾರಗಳಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರು, ಇಂಥ ಕೆಸಿನೋ ಗೇಮ್ಗಳಲ್ಲಿ ಹೋಗ್ಬೇಕಾದ್ರೆ ತುಂಬ ಹುಷಾರು. ಇವಾಗ ನೀವು ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಿದ್ದೀರಾ, ಈ ಶೇರ್ ಮಾರ್ಕೆಟಿಂಗ್ ಮಾಡ್ತಿದ್ದೀರಾ, ಟ್ರೇಡಿಂಗ್ ಮಾಡ್ತಿದ್ರೆ ಎಲ್ಲ ನೀವು ಕಣ್ಣಾರೆ ನೋಡ್ತಿರ್ತೀರ, ನಿಮ್ಗೆ ಅಲ್ಲಿ ಗೆಲುವು ಸೋಲು ಏನಿದೆ, ಅಲ್ಲಿ ಬೈ ಮಾಡಬೇಕಾ ಸೆಲ್ ಮಾಡಬೇಕಾ ನಿಮ್ಗೆ ಗೊತ್ತಿರುತ್ತೆ, ನೀವು ಮಾಡ್ತೀರ. ಬಟ್ ಇಲ್ಲಿ ನಿಮಗೆ ಹೇಳೋಕ್ಕಾಗಲ್ಲ. ನೀವು ಇದ್ರ ಕಣ್ಣಾರೆ ನೋಡಿದ್ರು ನೀವು ಪಟ್ ಅಂತ ನೀವು ದುಡ್ಡು ಹಾಕ್ತಿದ್ದಂಗೆ ಕಟ್ ಮಾಡ್ಕೊಂಬಿಡ್ತಾರೆ. ನೀವು ಚೆನ್ನಾಗಿ ಬರ್ತಿದ್ದೆ ದುಡ್ಡು ಅಂದ್ಬಿಟ್ಟು 1,000 ಹಾಕಿದ್ರಿ ಅಂದರೆ ಹೋಯ್ತು, ಅದು ಪಟ್ ಅಂತ ಒಂದು ನೆಕ್ಸ್ಟಿಗೆ ಹೊಂಟೋಗ್ಬಿಡುತ್ತೆ, ಅವಾಗ ದುಡ್ಡು ಹೋಯ್ತಾ. ಹಾಗಾಗಿ ತುಂಬ ಹುಷಾರಾಗಿ ಈ ಗೇಮನ್ನು ಆಡಿ. ಈ ಗೇಮ್ಗಳನ್ನ ಆಡ್ಬೇಕಾದ್ರೆ ತುಂಬ ಹುಷಾರಾಗಿರಿ. ಮತ್ತು ಈ ಗೇಮೆಲ್ಲ ಆಡಿ ನಾನು ಹಣ ಸಂಪಾದನೆ ಮಾಡಬೇಕು, ಕೆಸಿನೋ ಗೇಮ್ ಆಗಿರ್ಬೋದು, ಏನೇ ಟ್ರೇಡಿಂಗ್ ಆಗಿರ್ಬೋದು, ಬೆಟ್ಟಿಂಗ್ ಆಗಿರ್ಬೋದು, ಗ್ಯಾಮ್ಲಿಂಗ್ ಆಗಿರ್ಬೋದು, ಏನೇ ಮಾಡಿದ್ರು ಈ ಐದನೇ ಭಾವಕ್ಕೆ ಸಂಬಂಧಪಟ್ಟಂಥ ಕಾರಕಗಳು ನಮ್ಗೆ ಚೆನ್ನಾಗಿರುತ್ತಾ ಅಂತ ಕೇಳಿದಾಗ ಐದನೇ ಭಾವದ ವಿಚಾರಗಳಲ್ಲಿ ಈ ಕಾಂಬಿನೇಷನ್ ನೋಡ್ಕೊಬೇಕು. ನಮ್ಮ ಜಾತಕದಲ್ಲಿ ಕಾಂಬಿನೇಷನ್ ಚೆನ್ನಾಗಿದೆಯಾ, ಯಾವ ಥರ ಕಾಂಬಿನೇಷನ್ ಬಂದರೆ ನಮಗೆ ಚೆನ್ನಾಗಿರುತ್ತೆ, ಯಾವ ಥರ ಕಾಂಬಿನೇಷನ್ ಬಂದಿಲ್ಲ ಅಂದರೆ ಚೆನ್ನಾಗಿರೋಲ್ಲ ಅಂತ ತಿಳ್ಕೊಬೇಕು. ತಿಳ್ಕೊಂಡು ಆ ನಂತರ ಆಡೋಕ್ಕೆ ಸ್ಟಾರ್ಟ್ ಮಾಡಿ. ಏನಕ್ಕೆ ಅಂತಂದರೆ ಈ ಗೇಮ್ಗಳೆಲ್ಲ ಆಡಬೇಕು ಅಂತಂದರೆ ಐದನೇ ಭಾವದ ಅದೃಷ್ಟದಿಂದನೂ ಬರುತ್ತೆ, ಓಕೆನಾ? ಇಂಟೆಲಿಜೆಂಟಿಂದ ಬೇಕು. ಆ ಇಂಟೆಲಿಜೆಂಟ್ಗಳು ನಾವು ವರ್ಕ್ ಆಗಬೇಕು ನಮ್ಮ ಮೈಂಡಲ್ಲಿ ಅಂತಂದಾಗ ಲಗ್ನ ಭಾವ, ಐದನೇ ಭಾವ, 11ನೇ ಭಾವ ಇವೆಲ್ಲ ಚೆನ್ನಾಗಿರಬೇಕು. ಆ ಚೆನ್ನಾಗಿರೋ ಕಾಂಬಿನೇಷನ್ ಅನ್ನೋದೆಲ್ಲ ನಾನು ತಿಳಿಸ್ಕೊಡ್ತೀನಿ ನೋಡಿ. ಇದನ್ನು ವೆರಿ ವೆರಿ ಇಂಪಾರ್ಟೆಂಟ್ ನೆನಪಿಟ್ಕೊಳ್ಳಿ. Aviator Game ಇದೆಲ್ಲ ತುಂಬ ಹುಷಾರಾಗಿ ಆಟಾಡಿ. ಇದೆಲ್ಲ ನಿಮಗೆ ಗೇಮಲ್ಲಿ ಹೋಗಿ ಆಟಾಡಿ, ನೀವು ಒಬ್ಬರೇ ಆಟಾಡಿ, ಪ್ರೊಡಕ್ಟಿವ್ ಅಂತೆಲ್ಲ ನಂಬಿ ಮೋಸ ಹೋಗಕ್ಕೆ ಹೋಗ್ಬಿಟ್ಟು ದುಡ್ಡು ಹೋಯ್ತು ಅಂತ ಅರ್ಥ. ಇವಾಗ ಜಾತಕ ತೊಗೊತೀರಾ, ಯಾವುದೇ ಒಂದು ಜಾತಕ ತಗೊಳ್ಳಿ. ಇವಾಗ 1ರಿಂದ 2 ಈ ಥರ 12 ಭಾವಗಳು ಬಂದೇ ಬರುತ್ತೆ, ಓಕೆನಾ? ಇಲ್ಲಿ ನಾವು ಒಂದು ಮನೆನ 0 to 30 degree ಅಂತ ತೊಗೊತೀವಿ. ಇಲ್ಲಿ ನಾವು ಇದನ್ನು ಭಾವ ಲಿಂಕ್ಸ್ ಅಂತ, ಕಸ್ಪ ಲಿಂಕ್ಸ್ ಅಂತ ತೊಗೊತೀವಿ. ಈ ಕಸ್ಪ ಲಿಂಕ್ಸ್ ಯಾವ ರೀತಿ ಬರುತ್ತಪ್ಪ ಅಂತಂದರೆ ಲಗ್ನ ಡಿಗ್ರಿ, ಇಲ್ಲಿ ಮೇಷ ಲಗ್ನ ಬಿದ್ದಿದೆ ಅಂತ ಅಂದ್ಕೊಳ್ಳಿ. ಈ ಮೇಷ ಲಗ್ನ ಬಂದು ಇಲ್ಲಿ ಒಂದು 15 ಡಿಗ್ರಿ ಒಂದು 30 ಮಿನಿಟ್ಸಿಗೆ ಬಿದ್ದಿದೆ ಅಂತ ಅಂದ್ಕೊಳ್ಳಿ. ಸೆಕೆಂಡ್ ಭಾವನು ಅಷ್ಟಕ್ಕೇ 15 ಡಿಗ್ರಿ 30 ಮಿನಿಟ್ಸಿಗೆ ಬೀಳುತ್ತೆ. ಇದೇ ರೀತಿ ಇದು ಫಸ್ಟ್ ಕಸ್ಪ್, ಇದು ಸೆಕೆಂಡ್ ಕಸ್ಪ್ ಅಂತ ಕರಿತೀವಿ. ಈ ಥರ 1 to 12ವರೆಗೂ ಕಸ್ಪ್ ಇರುತ್ತೆ, ಓಕೆನಾ? ಈ ಕಸ್ಪು ನೀವು ವೆರಿ ವೆರಿ ಇಂಪಾರ್ಟೆಂಟಾಗಿ ನೋಡ್ಕೋಬೇಕು. ಈ ಕಸ್ಪು ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮ KP Astrologyಲಿ. Vedic Astrology ಥರ ಅಲ್ಲ. ಈ ಕಸ್ಪುಗಳನ್ನ ನೋಡ್ಕೊಳ್ಳಿ. ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಯಾವ ಭಾವ ಅಂದರೆ ಐದನೇ ಭಾವ, ಓಕೆನಾ? ಐದನೇ ಭಾವದ ಕಸ್ಪು ಇಲ್ಲಿ ಬರ್ತೀವಿ ನೋಡಿ, ಐದನೇ ಭಾವದ ಕಸ್ಪು. ಕಸ್ಪು ಅಂತಂದರೆ ಇಲ್ಲಿ ಈ ಡಿಗ್ರಿ ಏನು ಬಿದ್ದಿರುತ್ತಲ್ಲ, ಈ ಡಿಗ್ರಿಗೆ ಇಲ್ಲಿ ಕಸ್ಪ್ ಅಂತ ಕರಿತೀವಿ. ಈ ಕಸ್ಪು ಬಂದು ಒಂದು ನಕ್ಷತ್ರದಲ್ಲಿ ಕೂತಿರುತ್ತೆ, ಸ್ಟಾರ್ ಲಾರ್ಡ್. ಈ ನಕ್ಷತ್ರ ಬಂದು ಈ ನಕ್ಷತ್ರನ ಮತ್ತೆ 9 ಡಿವಿಷನ್ ಆಗಿ ಮಾಡ್ತೀವಿ. ಒಂದು ನಕ್ಷತ್ರನ 9 ಡಿವೈಡೆಡ್ ಆಗಿ ಮಾಡ್ತೀವಿ. ಅದು ಬಂದು ಅದು ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ಅಳತೆ ಅನ್ನೋದೆಲ್ಲ ಇದೆ. ಕ್ಲಾಸಿಗೆ ಬಂದಾಗ ನಾನು ಇದೆಲ್ಲ ತಿಳಿಸ್ಕೊಡ್ತೀನಿ. ಇದರೊಳಗೆ ಬಂದು ಸಬ್ಲಾಡ್ ಅಂತ ಬರುತ್ತೆ. ಈ ಸಬ್ಲಾಡೇ ವೆರಿ ವೆರಿ ಇಂಪಾರ್ಟೆಂಟು. ಈ ಸಬ್ಲಾಡ್ ಯಾವ ಸಬ್ಲಾಡ್ ಬಿದ್ದಿದೆ ಅದೇ ಇಲ್ಲಿ ಲಗ್ನ ಭಾವಕ್ಕೆ ಎರಡನೇ ಭಾವ, ಮೂರನೇ ಭಾವ, ನಾಲ್ಕನೇ ಭಾವ ಅಂತ 1 to 12ವರೆಗೂ ಕಸ್ಪ್ ಅಂತ ಕರಿತೀವಿ. ಕಸ್ಪ್ ಅಂದರೆ ಸಬ್ಲಾಡ್. ಈ ಸಬ್ಲಾಡನ್ನು ತಗೊಂಡು ಈ ಸಬ್ಲಾಡು ನೆಕ್ಸ್ಟ್ ಈ ಸಬ್ಲಾಡು ಯಾವ ನಕ್ಷತ್ರದಲ್ಲಿ ಸ್ಟಾರ್ ಲಾಡು ಇದು ಮತ್ತು ಯಾವ ಸಬ್ಬಲ್ಲಿ ಕೂತಿದೆ, ಸಬ್ಲಾರ್ಡ್ ಇದನ್ನು ತಗೊಂಡು ಅದಕ್ಕೆ ಸಂಬಂಧಪಟ್ಟಂಥ ಕಾಂಬಿನೇಷನ್ಗಳನ್ನ ಇಲ್ಲಿ ಬರೆದಿರ್ತೀವಿ. ಓಕೆನಾ, ಕನ್ಫ್ಯೂಸ್ ಮಾಡ್ಕೊಬೇಡಿ, ಇದೇ ರೀತಿಯೇ ಬರೋದು ಅಲ್ಲಿಗೆ. ಮತ್ತು ಇಲ್ಲಿ ಈ ಗ್ರಹ ಇಲ್ಲಿ ಐದನೇ ಭಾವ ಅಂದರೆ ಇಲ್ಲಿ ಸಿಂಹ ರಾಶಿಯಲ್ಲಿ ಒಂದು 2-3 ಗ್ರಹ ಇದೆ ಸರ್, ಅದ್ರ ಮೂಲಕ ಹಣ ಬರುತ್ತಾ ಸರ್, ಅದು ಐದಕ್ಕೆ ಕೂತಿದೆಯಲ್ಲ, ಹಂಗೆಲ್ಲ ಬರೋಲ್ಲ. ಅದು ಗ್ರಹ ಕಾಂಬಿನೇಷನ್ ಬೇರೆ. ಇಲ್ಲಿ ಬಂದು ನಾವು ಕಸ್ಪಲ್ ಲಿಂಕ್ಸ್ ಮೇಲೆ ತಗೊಳ್ಳೋದು, ಆಯಿತಾ. ಇದು KP system. ಇದು ಭಾವ ಅಂದರೆ ಈ ಭಾವ ಲಿಂಕ್ಸ್ ಅಂತ ಏನಿದೆಯಲ್ಲ, ಈ ಭಾವ links very very important KP ಸಿಸ್ಟಮಲ್ಲಿ. ಈ ಭಾವ ಲಿಂಕ್ಸ್ ಅನ್ನೋದು ನಮ್ಮ ವಿಧಿ ಅಂತ ಕರಿತೀವಿ. ವಿಧಿ ಅಂದರೆ ನಮ್ಮ ಹಣೆ ಬರಹ. ನಮ್ಮ ಹಣೆ ಬರದಲ್ಲಿ ನಮಗಿದೆಲ್ಲ ಸಿಗುತ್ತಾ ಅನ್ನೋದು ಕಾನ್ಸೆಪ್ಟ್. ಲಗ್ನ ಭಾವಕ್ಕಾಗಿರ್ಬೋದು, ಐದನೇ ಭಾವ ಆಗಿರ್ಬೋದು, 11ನೇ ಭಾವ ಆಗಿರ್ಬೋದು, ಇದೆಲ್ಲ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ನಮ್ಮ ವಿಧಿಯಲ್ಲಿ ಇದು ಬರ್ದಿದೆಯಾ ಬರ್ದಿಲ್ಲ ಅನ್ನೋ ತಿಳ್ಕೊಳ್ಳೋಕ್ಕೆ ಈ ಭಾವ ಲಿಂಕ್ಸ್ನ ತೊಗೊತೀವಿ. ಆಮೇಲೆ ಇಲ್ಲಿ ಪ್ಲ್ಯಾನೆಟ್ ಲಿಂಕ್ಸ್ ಅಂತ ಸಪ್ರೇಟಾಗಿ ಬರುತ್ತೆ. ನಂದು ಹಳೆ ವೀಡಿಯೋಗಳೆಲ್ಲ ನೀವು ನೋಡ್ಬೋದು. ನಮ್ಮದು ಆ್ಯಪ್ ಇದೆ, ಬ್ರಹ್ಮವೇದ್ ಗುರುಕುಲ ಅಂತ ಆ್ಯಪ್ ಇದೆ. ಆ್ಯಪಲ್ಲಿ ಎಲ್ಲ ಥರದ್ದು ಕಾಂಬಿನೇಷನ್ಗಳು ತೋರಿಸಿದ್ದೀವಿ, ಯಾವ ರೀತಿ ನೋಡಬೇಕು, ಲಗ್ನ ಭಾವನೆ ಯಾವ ರೀತಿ ಪ್ರಿಡಿಕ್ಟ್ ಮಾಡಬೇಕು, ಈ ಥರ ಸುಮಾರು ವೀಡಿಯೋಗಳನ್ನು ಮಾಡಿದ್ದೀವಿ, ನೋಡ್ಬೋದು. ಇವಾಗ ನಾವು ಇಲ್ಲಿಗೆ ಬಂದ್ವಾ, ಇವಾಗ ನೆಕ್ಸ್ಟು ಈ ಲಗ್ನ ಭಾವ ಹೇಗಿದೆ, ಐದನೇ ಭಾವ ಹೇಗಿದೆ, 11ನೇ ಭಾವ ಹೇಗಿದೆ ಅಂತ ತಿಳ್ಕೊಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೇನಾಗಿ ನಮಗೆ ಐದನೇ ಭಾವ ವೆರಿ ವೆರಿ ಇಂಪಾರ್ಟೆಂಟು, ಆಯಿತಾ. ನಾವು ಬೆಟ್ಟಿಂಗ್ ಆಡ್ತಾಯಿದ್ದೀವಿ, ಜೂಜ್ ಆಡ್ತಾಯಿದ್ದೀವಿ, ಯಾವುದೇ ಥರದ ಗ್ಯಾಮ್ಲಿಂಗ್ ಆಡ್ತಾಯಿದ್ದೀವಿ, ಕ್ರಿಕೆಟ್ ಆಗಿರ್ಬೋದು, ಈ ಥರ ಕೆಸಿನೋ ಗೇಮ್ಗಳಾಗಿರ್ಬೋದು, ಮಟ್ಕ ಆಗಿರ್ಬೋದು, ಈ ಥರ ಎನಿ ಒನ್ ಗೇಮ್ ಆಗಿರ್ಬೋದು, ಆಯಿತಾ. ಇದೆಲ್ಲ ಸಂಪಾದನೆ ಮಾಡ್ಕೊಬೇಕು, ಹಣ ಸಂಪಾದನೆ ಮಾಡಬೇಕಂದ್ರೆ ಐದನೇ ಭಾವ ಚೆನ್ನಾಗಿರ್ಬೇಕು ಫಸ್ಟು. ಆ ನಂತರ 11ನೇ ಭಾವ ಚೆನ್ನಾಗಿದೆ ಅಂತ ನೋಡಿ. ಇದೆಲ್ಲ ಇವೆರಡಕ್ಕಿಂತ ಮುಂಚೆ ಫಸ್ಟು ಲಗ್ನ ಭಾವ ಚೆನ್ನಾಗಿದೆ ಅಂತ ನೋಡಿ. ಲಗ್ನ ಭಾವ ವೆರಿ ವೆರಿ ಇಂಪಾರ್ಟೆಂಟ್. ಈ ಲಗ್ನದಲ್ಲಿ ಇವಾಗ ನೋಡ್ಬೋದು, ಈ ಜಾಗದಲ್ಲಿ 4 12 ಕನೆಕ್ಟಿವಿಟಿ ಇದೆ. ಈ ರೀತಿ ಏನಾದ್ರು ಕನೆಕ್ಟಿವಿಟಿ ಇತ್ತು ಅಂತಂದರೆ ಅವರು ಹಣ ಸಂಪಾದನೆ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಅದು ನಮಗೆ ತೊಂದರೆ ಕೊಡುವಂಥ ಭಾವ. ಅಂದರೆ ಕರೆಕ್ಟು ಟೈಮಿಗೆ ಯಾವ ಟೈಮಿಗೆ ನಾವು ಹಣ ಹಾಕಬೇಕು, ದುಡ್ಡು ಹಾಕಬೇಕು, ಸಂಪಾದನೆ ಮಾಡಬೇಕು, ಯಾವುದಕ್ಕೆ ಹಾಕಬೇಕು ಯಾವುದಕ್ಕೆ ಹಾಕ್ಬಾರ್ದು ಅನ್ನೋ ಒಂದು ಇಂಟೆಲಿಜೆಂಟ್ ಇರಲ್ಲ ಈ 4 12 ಕನೆಕ್ಟಿವಿಟಿ ಆದಾಗ. ಅದು ಲಗ್ನಕ್ಕೆ ತೊಂದರೆ ಕೊಡುವಂಥ ಭಾವ. ಲಗ್ನಕ್ಕಾಗಿರ್ಬೋದು, ಐದನೇ ಭಾವ ಆಗಿರ್ಬೋದು, 11ನೇ ಭಾವ ಆಗಿರ್ಬೋದು, ಈ ಭಾವಕ್ಕೆ ಯಾವ ಭಾವಗಳ ಕನೆಕ್ಟಿವಿಟಿ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಈ ಮೂರು ಭಾವಕ್ಕೂ ಎಲ್ಲೇ ಆದರೂ ಸಹಿತ ಈ 3, 7, 11 ಈ ಭಾವಗಳೇನಾದ್ರು ಕನೆಕ್ಟಿವಿಟಿ ಇತ್ತು ಅಂತಂದರೆ ಅವರು ಒಳ್ಳೆ ಹಣನ ಸಂಪಾದನೆ ಮಾಡ್ತಾರೆ, ಒಳ್ಳೆ ಇಂಟೆಲಿಜೆಂಟ್ ಆಗಿರ್ತಾರೆ, ಒಳ್ಳೆ ಇಂಟ್ಯೂಷನ್ ಪವರ್ ಇರುತ್ತೆ ಅವರಲ್ಲಿ. ಯಾವ ಯಾವ ಮಾರ್ಗದಲ್ಲೇ ಅವರು ಹಣನ ಸಂಪಾದನೆ ಮಾಡೋ ಥರ ನೋಡ್ಕೊತಾರೆ. ಅದೇ ಥರ ಈ 2, 6, 10 ಕಾಂಬಿನೇಷನ್ ಏನಾದ್ರು ಇತ್ತು ಅಂತಂದರೆ ಒಂದನೇ ಭಾವಕ್ಕಾಗಿರ್ಬೋದು, ಐದನೇ ಭಾವಕ್ಕಾಗಿರ್ಬೋದು, 11ನೇ ಭಾವಕ್ಕಾಗಿರ್ಬೋದು ಇತ್ತು ಅಂತಂದರೆ ಇವರು ಸಹಿತ ಹಣನ ಸಂಪಾದನೆ ಮಾಡ್ತಾರೆ. ಓಕೆನಾ. ಈ 3, 7, 11, 2, 6, 10 ಇವೆರಡೂ ಇತ್ತು ಅಂತಂದರೆ ಅವರು ಹಣ ಸಂಪಾದನೆ ಮಾಡ್ತಾರೆ ಅಂತ ಅರ್ಥ. ಇದೇನಾದರೂ ಇಲ್ಲಿ 8 ಮತ್ತು 12 ಏನಾದ್ರು ಕನೆಕ್ಟಿವಿಟಿ ಬಂತು ಅಂತಂದರೆ ಅವರು ಹಣ ಸಂಪಾದನೆ ಮಾಡೋದಿರಲಿ, ಇರೋ ಬರೋದೆಲ್ಲ ಕಳ್ಕೊತಾರೆ, ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಇವಾಗೆಲ್ಲ ಹೇಳಿದ ಈ ಥರ ಫ್ರಾಡ್ ಮಾಡ್ತಾರೆ ಅಂತ, ಇಂಥವ್ರದಕ್ಕೆಲ್ಲ ದುಡ್ಡು ಹಾಕ್ಬಿಡೋದು, ದುಡ್ಡು ಹಾಕಿ ಕೊಡ್ತಾರೇನೋ ನಂಬಿಟ್ಟು ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ನಂಬಿಸಿ ಮೋಸ ಮಾಡಿಬಿಡ್ತಾರೆ ಇಂಥವ್ರಿಗೆ. ಹಾಗಾಗಿ 8 ನೋಡು ಕನೆಕ್ಟಿವಿಟಿ ಇರಬಾರ್ದು. ಇತ್ತು ಅಂತಂದರೆ ಪ್ರಾಬ್ಲಮ್ಮೇ. ಅದರಿಂದ ಹಣ ಸಂಪಾದನೆ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ನೀವೇನೇ ತಿಪ್ಪರ್ಲಾಗ ಹಾಕ್ತೀನಿ ಅಂದ್ರೂ ಅದ್ರೊಳಗೆ ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ಏನು ಮಾಡುತ್ತೆ, ಈ ಥರ ಬಂದಾಗ ನಿಮಗೆ ಒಂದು 30% ಅಷ್ಟು ಕೊಟ್ಟು ನಿಮ್ಮಿಂದ ಒಂದು 70% ಅನ್ನೋದು ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಇದರಲ್ಲಿ ಹುಷಾರಾಗಿರಬೇಕು. ಈ ಥರ 8 ನೋಡು ಕನೆಕ್ಟಿವಿಟಿ ಅಂತಂದರೆ ತುಂಬ ಹುಷಾರಾಗಿ ನೀವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಲಗ್ನಕ್ಕೇ 4 12 ಕನೆಕ್ಟಿವಿಟಿ ಇರೋದ್ರಿಂದ ಇದು ಸಮಸ್ಯೆ ಕೊಡುತ್ತೆ. ಓಕೆನಾ, 12 ಇರೋದ್ರಿಂದ ಲಾಸ್ ಮಾಡೇ ಮಾಡುತ್ತೆ ಆ ವ್ಯಕ್ತಿಗೆ. ಆ ಕರೆಕ್ಟ್ ಟೈಮಿಗೆ ನೀವು ಗೇಮ್ ಕರೆಕ್ಟಾಗಿ ಹೋಗ್ತಾ ಇರುತ್ತೆ, ಇದಕ್ಕೇನಾದ್ರು ಹಾಕ್ಬೇಕು ದುಡ್ಡು ಅಂದ್ಕೊತೀರಾ, ಹೋಗುವಂಥ ಗೇಮಿಗೆ ಹಾಕಲ್ಲ, ಹೋಗ್ದಲ್ಲಿರೋಂಥ ಗೇಮಿಗೆ ಹಾಕ್ಬಿಡ್ತೀರ. ಗೆಲ್ಲುವಂಥ ಮ್ಯಾಚಿಗೆ ದುಡ್ಡು ಹಾಕೋಕ್ಕಾಗ್ದಲೆ ಸೋಲುವಂಥ ಮ್ಯಾಚಿಗೆ ದುಡ್ಡು ಹಾಕ್ಬಿಡೋದು. ಈ ರೀತಿ ಸಮಸ್ಯೆಗಳು ಬರುತ್ತೆ. ಅಂದರೆ ನಮ್ಮ ಮೈಂಡು ನಮ್ಮ ಕಂಟ್ರೋಲಲ್ಲಿ ಇರೋಲ್ಲ, ಅಥವಾ ಅದು ಲಾಸ್ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಲಗ್ನ ಅನ್ನೋದು ನಮ್ಮ ಆಲೋಚನೆ, ನಮ್ಮ ಬ್ರೈನ್, ನಮ್ಮ ತಲೆ. ಹಾಗಾಗಿ ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲೇನಾದರೂ ಈ ಭಾವಕ್ಕೆ ನೋಡಿ 3 7 11 ಕನೆಕ್ಟಿವಿಟಿ ಇತ್ತು ಅಂತಂದರೆ ಇವರು ಒಳ್ಳೆ ಬ್ರಿಲಿಯಂಟಾಗಿರ್ತಾರೆ. ಓಕೆನಾ, ಒಳ್ಳೆ ದುಡ್ಡು ಕಾಸು ಮಾಡ್ತಾರೆ, ಒಳ್ಳೆ ಸಂಪಾದನೆಯೂ ಮಾಡ್ತಾರೆ. ಈ ಗೇಮಿಂಗ್ ಆ್ಯಪ್ಗಳಿಂದನೂ ಹಣ ಸಂಪಾದನೆ ಮಾಡ್ತಾರೆ, ಎನಿ ಒನ್ ಇವರು ಸಂಪಾದನೆ ಮಾಡ್ತಾರೆ ಇವರು. ಅದೇ ರೀತಿ 2 6 10 2 6 10 ಇದ್ರೂ ಸಹಿತ ಇವರು ಒಳ್ಳೆ ದುಡ್ಡು ಕಾಸು ಮಾಡ್ತಾರೆ ಅಂತ ಅರ್ಥ. ಓಕೆನಾ, ಲಗ್ನ ಹೋಗಿ ಬಂತು ಅಂದರೆ ಹಣ ಸಂಪಾದನೆ ಮಾಡ್ತಾರೆ, ಲಾಸ್ ಅಂತೂ ಆಗಲ್ಲ. ಆಯಿತಾ, ಬೇರೆಯವ್ರಿಗೆ ಲಾಸ್ ಮಾಡ್ತಾರೆ ಹೊರತು ಇವರಂತೂ ಲಾಸ್ ಮಾಡ್ಕೊಳ್ಳಲ್ಲ. ಅಷ್ಟು ಬ್ರಿಲಿಯಂಟಾಗಿ ಅವ್ರು ಆಡ್ತಾರೆ, ಅಷ್ಟು ಐಡಿಯಾಗಳನ್ನ ಓಡಿಸ್ತಾರೆ, ಅಷ್ಟು ಟ್ರಿಕ್ಸ್ಗಳನ್ನ ಓಡಿಸ್ತಾರೆ. ಯಾವುದಕ್ಕೆ ದುಡ್ಡು ಹಾಕಬೇಕು, ಯಾವುದಕ್ಕೆ ದುಡ್ಡು ಹಾಕ್ಬಾರ್ದು. ನೀವು ಶೇರ್ ಮಾರ್ಕೆಟಿಗೆ ತಗೊಳ್ಳಿ, ಯಾವುದಕ್ಕೆ ದುಡ್ಡು ಹಾಕ್ಬೇಕು, ಯಾವುದಕ್ಕೆ ದುಡ್ಡು ಹಾಕ್ಬಾರ್ದು, ಈ ಥರ ಕಾಂಬಿನೇಷನ್ ಇರೋರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ, ಮಾಡ್ತಾರೆ. ಅದೇ ಏನಾದರೂ ಈ ಥರ 4 12 2 5 8 11 ಈ ಥರ ಕನೆಕ್ಟಿವಿಟಿ ಇದ್ದವನ ಕೈಲಿ ಆಗಲ್ಲ, ಅದು ಅವರಿಗೆ ಸಮಸ್ಯೆ ಆಗುತ್ತೆ. ಇವಾಗ ಇಲ್ಲಿ ನೋಡ್ಬೋದು, 5ನೇ ಭಾವಕ್ಕೆ 2 5 8 11 ಕನೆಕ್ಟಿವಿಟಿ ಅಂತ ಅಂದ್ಕೊಳ್ಳಿ. ಈ 8 ಇಲ್ಲಿ ಬ್ರ್ಯಾಕೆಟ್ ಹಾಕಿದ್ದೀನಿ. ಈ ಥರ ಏನಾದ್ರು ಇತ್ತು ಅಂತಂದ್ರೂ ಕಷ್ಟ. 8 ಬಂತು ಅಂತಂದರೆ ನೀವು ಅದ್ರೊಳಗೆ ನಂಬಿ ಮೋಸ ಹೋಗ್ಬಿಡ್ತೀರ. ಈ ಗೇಮಿಂದ ನಾನು ಹಣ ಸಂಪಾದನೆ ಮಾಡ್ಬೋದೇನೋ, ಲಕ್ಷಾಧಿಪತಿ ಆಗ್ಬೋದೇನೋ, ಸಾವಿರ ರೂಪಾಯಿ ದುಡಿಬೋದೇನೋ, ಆರಾಮ ಹಣ ಸಂಪಾದನೆ ಮಾಡ್ಬೋದು ಬಿಡು ಅಂದ್ಬಿಟ್ಟು ದುಡ್ಡು ಹಾಕ್ತೀರ, ಒಳಗಡೆ ಹೋಗ್ತೀರಾ, ದುಡ್ಡು ಹಾಕ್ತೀರಾ, ದುಡ್ಡು ಹೋಗುತ್ತೆ, ಒಂದು 30% ನಿಮಗೆ ಬರುತ್ತೆ, ನಿಮ್ಮಿಂದ 70% ಕಿತ್ಕೊಂಡು ಹೋಗುತ್ತೆ. ಹಾಗಾಗಿ ಇಂಥ ವ್ಯಕ್ತಿಗಳು ಮಾಡೋಕ್ಕೆ ಹೋಗಬೇಡಿ. ಈ ಥರ 8 ಎಲ್ಲರೂ 5ನೇ ಭಾವಕ್ಕಾಗಿರಲಿ, 11ನೇ ಭಾವಕ್ಕಾಗಿರಲಿ, ಲಗ್ನಕ್ಕಾಗಿರಲಿ, ಎಲ್ಲರೂ ಕನೆಕ್ಟಿವಿಟಿ ಇರೋವಂಥ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಈ ಥರ ಜೂಜಿಗೆಲ್ಲ ಇಳಿಬೇಡಿ, ಈ ಥರ ಗ್ಯಾಮ್ಲಿಂಗೆಲ್ಲ ಇಳಿಬೇಡಿ. ಯಾವುದೇ ಒಂದು ಶೇರ್ ಮಾರ್ಕೆಟ್ ಆಗಿರಲಿ, ಟ್ರೇಡಿಂಗ್ ಆಗಿರಲಿ, ಇಂಟ್ರಾ ಟ್ರೇಡಿಂಗ್ ಆಗಿರಲಿ, ಯಾವುದು ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಮಾಡಿದ್ರೆ ಹೋಯ್ತು ಅಂತಲೇ ಅರ್ಥ. ಇಷ್ಟು ಕೊಟ್ಟು ನಿಮ್ಮಿಂದ ಅಷ್ಟು ಕಿತ್ಕೊಳ್ಳೋದು ಅಂತ ನಿಮ್ಗೆ ಹೇಳಿದ್ದೀನಿ. ಆ ರೀತಿ ಪ್ರಾಬ್ಲಮೆಟಿಕ್ ಬರುತ್ತೆ. ಇಲ್ಲೇನಾದರೂ ಅದೇ 3 7 11, ಇಲ್ಲೂ 3 7 11, ಇಲ್ಲೂ 2 6 10, 2 6 10, ಈ ಥರ ಕನೆಕ್ಟಿವಿಟಿ ಇದ್ದರೆ ಇವರಷ್ಟು ದುಡ್ಡು ಮಾಡೋರು ಇನ್ಯಾರೂ ಇಲ್ಲ. ಸಿಕ್ಕಾಪಟ್ಟೆ ಹಣ ಮಾಡ್ತಾರೆ. ಟ್ರೇಡಿಂಗಾರು ಕೊಡಿ, ಗೇಮಿಂಗಾರು ಕೊಡಿ, ಯಾವ್ದಾರು ಕೊಡಿ, ಅದ್ರ ಬಗ್ಗೆ ನೀಟಾಗಿ ಎಲ್ಲದೂ ನೀಟಾಗಿ ಅರ್ಥ ಮಾಡ್ಕೊಂಡು ಅವರ ಆಟ ಅಕ್ಕಗಡ್ಡಕ್ಕೆ ಇಳಿತಾರೆ. ಇಳಿದು ಬಿಟ್ಟು ಎಲ್ಲದನ್ನು ಸಂಪಾದನೆ ಮಾಡ್ಕೊಂಡು ಹೋಗ್ತಾರೆ. ನಿಮ್ಮ ಕೈಲಿ ಏನಪ್ಪ ಅಂತಂದರೆ ನೀವು ಹುಡ್ಕೋದು ಇಲ್ಲ, ಆವಾಗ ನಿಮಗೆ ತೊಂದರೆ ಆಗುತ್ತೆ. ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗಲ್ಲ, ಎಲ್ಲರನ್ನು ನಂಬಿಟ್ಬಿಡ್ತೀರ, ನಂಬಿಟ್ಟು ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. 8ನೇ ಭಾವ ಅನ್ನೋದೇ ಮೋಸ ಮಾಡುವಂಥದ್ದು, ಮೋಸ ಹೋಗುವಂಥದ್ದು. ಇವೆರಡು 8ನೇ ಭಾವಕ್ಕೆ ಸೇರುತ್ತೆ. ಸರ್ ಇಲ್ಲ 11 ಇದೆ 5 ಇದೆ ಬರುತ್ತಲ್ಲ ಸರ್ ಅಂದರೆ ಅದು ಸಹಿತ ವರ್ಕ್ ಮಾಡಲ್ಲ. 8 ಬಂದಿದೆ ಅಂತಂದರೆ ನಿಮಗೆ ಅದು ತೊಂದರೆ ಕೊಟ್ಟೇ ಕೊಡುತ್ತೆ ಅಂತ ಅರ್ಥ. ಈ 11 ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಬಚಾವಾಗೋದು ಬಿಟ್ಟರೆ ಬಟ್ ಕಂಪ್ಲೀಟಾಗಿ ಬಚಾವಾಗೋಕ್ಕಾಗಲ್ಲ. ಈ ಥರ ಬಂತು ಅಂದರೆ ಮುಗೀತು, ಕ್ಲಿಯರ್, ನೀವು ಕಂಪ್ಲೀಟಾಗಿ ವಾಶೌಟ್ ಆಗಿಬಿಡ್ತೀರ. ಆದಷ್ಟು ಬೇಗ ನೀವು ಅದರಿಂದ ಹೊರಗಡೆ ಬಂದುಬಿಡಿ. ಯಾರೆಲ್ಲ ಹಾರೋಸ್ಕೋಪಲ್ಲಿ ಈ ಥರ ಇದೆ ಅವರಿಂದ ಹೊರಗಡೆ ಬರೋದು ಭಾರಿ ಒಳ್ಳೆಯದು. ಈ ಟ್ರೇಡಿಂಗು ಗೇಮಿಂಗು ಇದ್ರೊಳಗೆ ಯಾವುದ್ರಲ್ಲೂ ಸಹಿತ ಕೆಸಿನೋ ಗೇಮ್ಗಳಿಗೆಲ್ಲ ಕೈ ಹಾಕೋಕ್ಕೆ ಹೋಗ್ಬೇಡಿ, ತುಂಬ ಲಾಸ್ ಮಾಡ್ಕೊತೀರ. ಇವಾಗ ಸರ್ ನನಗೆ ವಿಧಿ ಚೆನ್ನಾಗಿಲ್ಲ ಸರ್, ಇವಾಗ ನಾವು ಆಡೋಕ್ಕೆ ಆಗಲ್ವ ಅಂತಂದರೆ ಇನ್ನೊಂದು ಆಪ್ಷನ್ ಏನಪ್ಪ ಅಂತಂದರೆ ದಶ. ದಶ ಏನಾದರೂ ಚೆನ್ನಾಗಿತ್ತು ಅಂತಂದರೆ ನೋಡ್ಬೋದು, DBA ದಶ ಭುಕ್ತಿ ಅಂತರ, ಓಕೆನಾ. ಇದೇನಾದರೂ ಚೆನ್ನಾಗಿದ್ದರೆ ನಿಮಗೆ ಚೆನ್ನಾಗಿರುತ್ತೆ. ಈ ದಶಭುಕ್ತಿ ಏನಾದರೂ 3 7 11ಕ್ಕೆ ಏನಾದರೂ ಕನೆಕ್ಟಿವಿಟಿ ಇದ್ದರೆ ನೀವು ಅದರೊಳಗೆ ಆಡಿ ಹಣ ಸಂಪಾದನೆ ಮಾಡ್ತಿರಲಿ. ವಿಧಿ ಕೆಟ್ಟಿದೆ, ಇಲ್ಲಿ 5ನೇ ಭಾವ ಕೆಟ್ಟಿದೆ, ಲಗ್ನನೂ ಕೆಟ್ಟಿದೆ, ಇದು ಕೆಟ್ಟಿದ್ರೂ ಸಹಿತ ನಿಮಗೆ 3 7 11 ಚೆನ್ನಾಗಿತ್ತು ಅಂತಂದರೆ ಆ ದಶಭುಕ್ತಿ ಹೋಗ್ತಿರ್ಬೇಕಾದ್ರೆ ನೀವು ಹಣನ ಸಂಪಾದನೆ ಮಾಡ್ಬೋದು. 2 6 10 ಕನೆಕ್ಟಿವಿಟಿ ಇದ್ದಾಗ ನೀವು ಬೇಕಾದ್ರೆ ದಶ ಹೋಗ್ಬೇಕಾದ್ರೆ ನೀವು ಹಣ ಸಂಪಾದನೆ ಮಾಡ್ಬೋದು. ಆ ದಶ ಭುಕ್ತಿ ಅಂತ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಿಮಗೆ ತೊಂದರೆ ಇಲ್ಲ. ಅದು ಮುಗೀತಿದ್ದಂಗೆ ಮತ್ತೆ ಲಾಸ್ ಕಡೆಗೆ ಹೋಗುತ್ತೆ. ಯಾಕಂದರೆ ಇದು ವಿಧಿ ಬಿಡಲ್ಲ ನಿಮಗೆ, ವಿಧಿ ಅದು ಹಣೆ ಬರ ನಿಮ್ಮನ್ನು ಬಿಡಲ್ಲ, ಕರ್ಕೊಂಡು ಹೋಗೋಕ್ಕಾಗಲ್ಲ, ನಿಮಗೆ ಅಲ್ಲ ಸಕ್ಸಸ್ ಅನ್ನೋದು ಇಲ್ಲ. 11ನೇ ಭಾವನೂ ಚೆನ್ನಾಗಿಲ್ಲ. ಇದೆಲ್ಲದರೂ ಸಹಿತ ನೋಡ್ಕೊಂಡು ಆಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂದರೆ ಸುಮಾರು ಜನ ಫೋನ್ ಮಾಡ್ತಾರೆ, ಕೇಳ್ತಾರೆ, ಸರ್ ಇಷ್ಟು ಕಳ್ಕೊಂಡೆ ನಾನು, ಅಷ್ಟು ಕಳ್ಕೊಂಡೆ, ಅದ್ರಲ್ಲಿ ದುಡ್ಡು ಹೋಯ್ತು, ಇದ್ರಲ್ಲಿ ದುಡ್ಡು ಹೋಯ್ತು, ಲಕ್ಷ ಲಕ್ಷ ಕಳ್ಕೊಂಡಿದ್ದೀನಿ ಸರ್, ಮತ್ತೆ ನಾನು ಅದರಲ್ಲೇ ತೆಗಿಬೇಕು ಅಂತ ಬೇರೆ ಅವ್ರಿಗೆ ಆಟ, ನಾನು ಅದರಲ್ಲೇ ತಕ್ಕೊಬೇಕು ಅನ್ನೋದು ಬೇರೆ ಆಟ ಅವರಿಗೆ. ಬಟ್ ಆಗಲ್ಲ, ಇಲ್ದಲೇ ಇದ್ದಿದ್ರೆ ಅವ್ರಿಗೆ ಬರ್ತಿತ್ತು ತಾನೇ, ಇಲ್ದಲೇ ಇರೋನಿಗೆ ಆ ಥರ ಪ್ರಾಬ್ಲಮೆಟಿಕ್ ಆಗೋದು. ಅದೇ ರೀತಿ ಈ ಥರ ಯಾವುದಕ್ಕೂ ನಂಬಿ ಮೋಸ ಹೋಗಿ ದುಡ್ಡು ಹಾಕ್ಬೇಡಿ. ಅವನೇ ಲಕ್ಷಾಧಿಪತಿ ಆಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು, ನಿಮ್ಮ ಹತ್ರ ಏನಕ್ಕೊಂದು 5,000 ರೂಪಾಯಿಗೆ 3,000 ರೂಪಾಯಿಗೆ ಬೇಡ್ತಾನೆ, ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಆಯಿತು. ಹಾಗಾಗಿ ತುಂಬ ಹುಷಾರಾಗಿ ಆಡಿ. ಈ ಥರ ಎಲ್ಲ ಕಾಂಬಿನೇಷನ್ ಇತ್ತು ಅಂತ ಅಂದಾಗ ನೀವು ಒಂದ್ಸಲ ಯಾಮಾರ್ತೀರ, ಯಾಮಾರ ಆದಮೇಲೆ ಮತ್ತೆ ಆ ಜಾಗಕ್ಕೆ ಹೋಗೋಕೆ ಇಷ್ಟಪಡೋದಿಲ್ಲ, ಅದನ್ನು ಬಿಟ್ಟು ಹೊರಗಡೆ ಬಂದುಬಿಡ್ತೀರ. 11 ಕನೆಕ್ಟಿವಿಟಿ ಇರೋದ್ರಿಂದ ನಿಮ್ಮನ್ನು ವಾಪಸ್ ಕರ್ಕೊಬಂದ್ಬಿಡುತ್ತೆ. ಹಾಗಾಗಿ ಈ ಥರ ಹುಷಾರಾಗಿ ಆಡಬೇಕಾಗತ್ತೆ. ಇದಿಷ್ಟು ಸಹಿತ ಕೆಸಿನೋ ಗೇಮಿಗೆ ಸಂಬಂಧಪಟ್ಟಂಗೆ ಯಾವುದೇ ಎನಿ ಒಂದು ಜೂಜು ಗ್ಯಾಮ್ಲಿಂಗ್ ಆಗಿರ್ಬೋದು, ಪ್ರತಿಯೊಂದು ವಿಚಾರಕ್ಕೂ ಇದೇ ರೀತಿ ನೋಡಬೇಕಾಗತ್ತೆ. ಟ್ರೇಡಿಂಗ್ ಆಗಿರ್ಬೋದು, ಇಂಟರ್ ಟ್ರೇಡಿಂಗ್ ಆಗಿರ್ಬೋದು, ಶೇರ್ ಮಾರ್ಕೆಟಿಂಗ್ ಆಗಿರ್ಬೋದು, ಐದನೇ ಭಾವದ ವಿಚಾರ ನಿಮ್ಗೆ ಇಷ್ಟು ಸಹಿತ ಕ್ಲಿಯರಾಗಿ ನಾನು ಕೊಟ್ಟಿದ್ದೀನಿ, ಓಕೆನಾ. ಇದಿಷ್ಟು ವೆರಿ ವೆರಿ ಇಂಪಾರ್ಟೆಂಟು.
ಮತ್ತು ಗ್ರಹ ಬರುತ್ತೆ. ಇವಾಗ ಯಾರು ಯಾವ ಗ್ರಹದಿಂದ ಇದೆಲ್ಲ ತುಂಬ ಸಮಸ್ಯೆ ಬರುತ್ತೆ ಅಂತಂದರೆ ರಾಹು ಗ್ರಹ. ಇಲ್ಲಿ ಬ್ರ್ಯಾಕೆಟ್ ಮಾಡಿದ್ದೀನಿ ನೋಡಿ, ಇದು ರಾಹು. ಓಕೆನಾ? ಐದನೇ ಭಾವಕ್ಕೇನೋ ರಾಹು ಕನೆಕ್ಟಿವಿಟಿ ಇರೋರಿಗೆ ಮಾತ್ರನೇ ಆಸೆ ಹುಟ್ಟಿಸುತ್ತೆ. ಬೇಗ ದುಡ್ಡು ಮಾಡಬೇಕು, ಬೇಗ ಶ್ರೀಮಂತ ಆಗಬೇಕು, ಬೇಗ ಎಲ್ಲದನ್ನೂ ಗಳಿಸ್ಬೇಕು, ಎಷ್ಟು ಬಂದರೂ ಅವರಿಗೆ ಸಾಕಾಗಲ್ಲ. ಅದು ಇವಾಗ 1,000 ಹಾಕಿದ್ದೀರಾ, ಅದಕ್ಕೆ ಒಂದು 2,000 ಬಂದಿದ್ರು ಸಹಿತ ಇನ್ನೂ ಸಾಕಾಗಲ್ಲ ಅವ್ರಿಗೆ, ಇನ್ನೂ ಬೇಕು ಇನ್ನೂ ಬೇಕು ಅಂತಾರೆ. ಈಗ 1,000 ಹಾಕಿದ್ರೆ 10,000 ಬರಲಿ, 10,000 ಬಂದಮೇಲೆ ಇನ್ನೊಂದು 20,000 ಬರಲಿ, 20 ಬಂದಮೇಲೆ 50 ಬರಲಿ, 50 ಬಂದಮೇಲೆ ಲಕ್ಷ ಬರಲಿ ಅನ್ನೋ ಥರ ಆಸೆ ಅನ್ನೋದು ಕೊಡ್ತಾನೆ ರಾಹು ಕಾರಕನೇ ಹಂಗೆ. ಇಲ್ಲಿ ಶನಿ ಸಬ್ಬಲ್ ಕೂತಿರೋ ಅವ್ನು ಕೊಡೋದೇ ನಿಧಾನ, ಅವ್ನ ಕಾಂಬಿನೇಷನ್ ಬೇರೆ ಚೆನ್ನಾಗಿಲ್ದಿರೋ ಕಾರಣ ಅವನು ಕೊಡಲ್ಲ, ಆಯಿತಾ? ಈ ರೀತಿಯೆಲ್ಲ ಇರುತ್ತೆ. ಇದೆಲ್ಲ ತಿಳ್ಕೊಬೇಕು, ಇದನ್ನು ನಾವು ಕಲ್ತ್ಕೊಬೇಕು ಅಂತಂದರೆ ನಮ್ಮ ಅರ್ಥ KP advance level ಕ್ಲಾಸಸ್ಸನ್ನು ನೀವು ತೊಗೊಬೇಕಾಗತ್ತೆ, ನೀವು ಕಲ್ತ್ಕೊಬೇಕಾಗತ್ತೆ. ಅಥವಾ ಪ್ರತಿ ತಿಂಗಳು ಕ್ಲಾಸಸ್ಗಳು ನಡೀತಾ ಇರುತ್ತೆ. ಕ್ಲಾಸಿಗೆ ಜಾಯ್ನ್ ಆಗಿ ನಿಮಗೆ ಈ ಥರ ತುಂಬ ವಿಚಾರಗಳಿದ್ದಾವೆ, ಆಯಿತಾ? ನಮ್ಮ ಜೀವನದಲ್ಲಿ ನಡೆಯೋ ತುಂಬ ವಿಚಾರಗಳಿದ್ದಾವೆ. ಅದು ಯಾವ ಭಾವ ಚೆನ್ನಾಗಿದೆ, ಯಾವ ಭಾವ ಚೆನ್ನಾಗಿಲ್ಲ ನೋಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ನಾವು ಅದು ಹೊರಗಡೆ ದೂರ ಇದ್ದಷ್ಟು ಭಾರಿ ಒಳ್ಳೆಯದು. ಮತ್ತು ದಶಾಭುಕ್ತಿಗಳನ್ನು ನೋಡ್ಕೊಂಡು ಒಳ್ಳೆ ಟೈಮ್ ಯಾವಾಗಿದೆ, ಕೆಟ್ಟ ಟೈಮ್ ಯಾವಾಗಿದೆ ತಿಳ್ಕೊಂಡು ನಮ್ಮ ಜೀವನ ನಾವು ಲೀಡ್ ಮಾಡ್ಕೊಬೋದು. ಕೆಲವೊಂದು ಪರಿಹಾರಗಳಿಂದನೂ ಸಹಿತ ಬಗೆಹರಿಸ್ಕೊಬೋದು. ಬಟ್ ಇವೆಲ್ಲ ಒಂದ್ಸಲ ವಿಧಿ ಫಿಕ್ಸ್ ಆಗಿಬಿಟ್ರೆ ಏನೂ ಮಾಡೋಕ್ಕೆ, ನೀವು ಯಾವುದೇ ಥರ ಪರಿಹಾರಗಳು ಮಾಡೋದು ಸಹಿತ ವರ್ಕೌಟ್ ಆಗೋಲ್ಲ, ಓಕೆನಾ? ಇದೆಲ್ಲ ನೀವು ತಿಳ್ಕೊಬೇಕು ಅಂತಂದರೆ ಪಕ್ಕಾ ಟೈಮಿಂಗ್ಸ್ ಇರಬೇಕು, ಓಕೆನಾ? ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಮತ್ತು ಬರ್ತ್ ಪ್ಲೇಸು. ಟೈಮಿಂಗ್ಸ್ ಇಲ್ಲ ಸರ್, ನನಗೆ ಯಾವಾಗಲೂ ಹುಟ್ಟಿದ್ದೆ, ನಾನು 12 ಗಂಟೆಗೆ ಹುಟ್ಟಿದ್ದೆ, ನಮ್ಮಮ್ಮ ಇಷ್ಟೊತ್ತಿಗೆ ಇಳಿದು ಕೋಳಿ ಕೂಗ್ಬೇಕಾದ್ರೆ ಹುಟ್ಟಿದೆ, ರೈಲು ಹೋಗ್ಬೇಕಾದ್ರೆ ಹುಟ್ಟಿದೆ, ಇವೆಲ್ಲ ಬರೋಲ್ಲ, ಓಕೆನಾ? ಪಕ್ಕಾ ಟೈಮಿಂಗ್ಸ್ ನೀವು ಕೊಟ್ಟರೆ ಮಾತ್ರ ಪಕ್ಕಾ ರಿಸಲ್ಟು ನಿಮಗೆ ಸಿಗುತ್ತೆ. ನೀವು ತಪ್ಪಾಗಿ ಕೊಟ್ಟರೆ ಎಲ್ಲದೂ ಸಹಿತ ತಪ್ಪಾಗೇ ಇರುತ್ತೆ, ಓಕೆನಾ? ಎಲ್ಲದನ್ನು ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೇನೆ. ದಯವಿಟ್ಟು ಈ ಏವಿಯೇಟರ್ ಆ್ಯಪ್ ಗೇಮಿಗೆ ಹೋಗ್ಬೇಕಾದ್ರೆ ಹುಷಾರು. ನೀವು ಈ ಗೇಮ್ ಹೆಸರು ಹೊಡಿತಿದ್ದಂಗೆ ನಿಮಗೆ ತುಂಬ ವೀಡಿಯೋಗಳು ಬರುತ್ತೆ. ಅದ್ರ ಜೊತೆಗೆ ಏವಿಯೇಟರ್ ಪ್ರಿಡಿಕ್ಟಿವ್ ಆ್ಯಪ್ ಅಂತಲೂ ಬರುತ್ತೆ. ಇಂಥ ನನ್ನ ಮಕ್ಳ ತಕ ಎಲ್ಲ ಹೋಗಬೇಡಿ, ನಿಮಗೆ ಲಾಸ್ ಮಾಡ್ಕೊತೀರಾ, ತುಂಬ ಲಾಸ್ ಮಾಡ್ಕೊತೀರಾ, ದುಡ್ಡು ಹೋಗುತ್ತೆ. ನೀವು ಯಾವುದೇ ಥರ ಕಂಪ್ಲೇಂಟ್ ಕೊಟ್ಟರು ಬರಲ್ಲ ವಾಪಸ್ಸು, ಓಕೆನಾ? ಅವರೆಲ್ಲ ಫ್ರಾಡ್ಸು, ಓಕೆನಾ? ಅವರೆಲ್ಲ ಸ್ಕ್ಯಾಮರ್ಸ್ ಇರ್ತಾರೆ, ಎಲ್ಲ ಹ್ಯಾಕರ್ಸ್ ಇರ್ತಾರೆ. ಹಾಗಾಗಿ ಅವ್ರ ತಕ ಎಲ್ಲ ಹೋಗಕ್ಕೆ ಹೋಗಬೇಡಿ. ನಿಮಗೇನಾದ್ರು ಗೊತ್ತಿದ್ದರೆ ಆ ಗೇಮ್ ಯಾವುದೇ ಆ್ಯಪಲ್ಲಿ ಬರುತ್ತೆ ಅಂತ ತಿಳ್ಕೊಂಡಿದ್ರೆ ನೀವು ಆ ಗೇಮನ್ನು ನೀವು ಆಡ್ಕೊಂಡು ಬೇಕಾದ್ರೆ ದುಡ್ಡು ಮಾಡ್ಕೊಳ್ಳಿ. ದುಡ್ಡು ಮಾಡೋಕ್ಕಾಗಲ್ಲ ಅಂತಲ್ಲ. ಮತ್ತು ಈ ಗೇಮನ್ನು ಆಡಬೇಕು ಅಂದರೂ ಸಹಿತ ದುಡ್ಡಿರೋ ದುಡ್ಡು ಮಾಡ್ಕೊತಾನೆ, ಆಯಿತಾ? ಈ 100 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಆಡೋರೆಲ್ಲ ದುಡ್ಡು ಮಾಡ್ಕೊಳ್ಳೋಕ್ಕಾಗಲ್ಲ, ನೀವು ದುಡ್ಡು ಕಳ್ಕೊತೀರ. ಅವ್ನ ಅರ್ಥ ಒಂದಲ್ಲ ಒಂದು 50,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅವ್ನು ಬೇಕಾದ್ರೆ ಅದನ್ನು 1,000ಕ್ಕೆ 2,000 3,000 ದುಡ್ಡು ಮಾಡ್ಕೊಂಡು ಅವ್ನು ಮಾಡ್ಕೊತಾನೆ. ಅದು ಹೇಳಿದ್ದೀನಿ ಯಾವ ರೀತಿ ಅಂತ. ಆ ಥರ ಇದ್ದಾಗ ಮಾತ್ರ ಆಗುತ್ತೆ, ಓಕೆ. ನಾವು ದಿವಸಕ್ಕೆ 1 or 2 time 3 times ಮಾಡ್ತಾ ಅದಕ್ಕೆ ಇನ್ವೆಸ್ಟ್ ಮಾಡ್ತಾರೆ, ಆ ದುಡ್ಡೇನಿದೆ ದುಡ್ಡು ಎತ್ಕೊತಾರೆ, ಆ ಟ್ರಿಕ್ಸ್ನ ಯೋಚನೆ ಮಾಡ್ತಾರೆ. ಈ ರೀತಿ ಕಾಂಬಿನೇಷನ್ ಇರೋರು ಮಾತ್ರ, ಓಕೆನಾ? ಈ ರೀತಿ ಇದ್ದರೆ ಮಾತ್ರನೇ ಅವ್ರ ಹತ್ರ ಯೋಚನೆ ಮಾಡಿ ಅದನ್ನ ಎತ್ಕೊತಾರೆ. ಬಟ್ ಇವರಿಗೆ ಆ ಥರ ಇರೋಲ್ಲ, ಆ ಥರ ಸ್ವಭಾವದಲ್ಲಿ ಮಾಡಿ ಎಲ್ಲ ಹಾಳು ಮಾಡ್ಕೊಳ್ಳೋಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇದರಲ್ಲಿ ತುಂಬ ಹುಷಾರಾಗಿ ಮಾಡಿ. ಇದು ಏನೇನಿದೆ ಐದನೇ ಭಾವದ ಕಾರಕಗಳೆಲ್ಲದೂ ಸಹಿತ ಚೆನ್ನಾಗಿರಬೇಕು ಅಂದರೆ ಈ ಭಾವ ಚೆನ್ನಾಗಿರಬೇಕು. 3, 7, 11, ಅದೇ ರೀತಿ 2, 6, 10 ಇದಿದ್ದರೆ ಮಾತ್ರನೇ ವರ್ಕೌಟ್ ಆಗುತ್ತಿಲ್ಲ ಅಂದರೆ ವರ್ಕೌಟ್ ಆಗೋಲ್ಲ.
ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.